ಎಲ್ರಿಗೂ ನಮಸ್ಕಾರ. ನಾನು ನೀಲ್ಕಂಠ್ ಕೆ ಎನ್ ಮಾತಾಡ್ತಿರೋದು KRS Party-ದಿಂದ. ಇವತ್ತು ನಾವು ಕುಮಟಾ ಕುಮಟಾದಲ್ಲಿ ಸಾಂತ್ವನ ಕುಂ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ಇದ್ದೀವಿ. ನಮ್ಮ ಜೊತೆಗೆ KRS ಪಕ್ಷದ ಕುಮಟಾ ತಾಲೂಕು ಅಧ್ಯಕ್ಷರಾದ ರವಿ ಹೊಸಕಟ್ಟ ಅವರು ನಮ್ಮ ಜೊತೆಗಿದ್ದಾರೆ. ಹಾಗೆ KRS ಪಕ್ಷದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದ ಪ್ರವೀಣ್ ಕುಮಾರ್ ಶೆಟ್ಟರ್ ಅವರು, ಹಾಗೆ ನನ್ನ ಕುಮಟಾ ತಾಲೂಕು ಉಪಾಧ್ಯಕ್ಷರಾದ ವೆಂಕಟೇಶ್, ಆಮೇಲೆ ನಾಗರಾಜ್ ಅಂತ ಸಂಘಟನಾ ಕಾರ್ಯದರ್ಶಿಗಳು, ಆಮೇಲೆ ಕಾರ್ಯದರ್ಶಿಗಳು ರಾಮಚಂದ್ರ ಅವರು, ಆಮೇಲೆ ಕುಮಟಾ ಭಾಗದ ಪದಾಧಿಕಾರಿಗಳಾಗಿರುವಂತ ಬಾಬುರಾಯ್ ಅವರು ಇದ್ದಾರೆ. ಮತ್ತೆ ಕೆ ಟಿ ಪಟ್ಗಾರ್ ಅಂತ ಅವರು ಕೂಡ KRS ಪಕ್ಷದ ಕುಮಟಾ ತಾಲೂಕು ಮಟ್ಟದ ಸದಸ್ಯರು. ಇವತ್ತು ನಾವು ಇಲ್ಲಿ ಬಂದಿರುವಂತ ವಿಚಾರ ಏನು ಅಂತಂದ್ರೆ, ಆ ಈ ಹಿಂದೆ ಒಂದು ಮಹಿಳಾ ದೌರ್ಜನ್ಯ ಪ್ರಕರಣವನ್ನ ನಾವು ಕುಮಟಾದಲ್ಲಿ ಭೇದಿಸಿದ್ವಿ. ಯಾವ ಅದು ಕೌಟುಂಬಿಕ ಪ್ರಕರಣ ಆದ್ರೂ ಕೂಡ ನಾವು ಅದನ್ನ ಸಾರ್ವಜನಿಕವಾಗಿ ಅಧಿಕಾರಿಗಳ ಮೂಲಕ ತೆಗೆದುಕೊಂಡು ಅಧಿಕಾರಿಗಳವರೆಗೂ ತೆಗೆದುಕೊಂಡು ಹೋಗಿ ಅದನ್ನ ಸಾರ್ವಜನಿಕವಾಗಿ ಬಗೆಹರಿಸಿದ್ವಿ. ಕೌಟುಂಬಿಕವಾಗಿ ನಾವು ಅದನ್ನ ಆ ತೆಗೆದುಕೊಂಡಿರಲಿಲ್ಲ. ಅದೇ ತರಕ್ಕೆ ಅದೇ ತರದೇ ಒಂದು ಪ್ರಕರಣಗಳನ್ನ ನಾವು ಈ ಹಿಂದೆ ನಾವು ಆ ಪ್ರಕರಣವನ್ನ ಗಮನಿಸಿದಂತ ಒಂದು ಸಂತ್ರಸ್ತರು ನಮ್ಮ ನಮ್ಮನ್ನ ಸಂಪರ್ಕ ಮಾಡುವಂತ ಕೆಲಸ ಮಾಡಿದ್ರು. ಆ ಆ ಕಾರಣಕ್ಕಾಗಿ ಅವರಿಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಪತ್ರವನ್ನ ಮಾಡುವಂತ ಕೆಲಸವನ್ನು, ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದೀವಿ. ಅದು ಕೊಟ್ಟಿದ್ದಾರೆ. ಈಗ ಏನೋ ಅವರು ಆ ಮಾತಾಡ್ತಾ ಹೋಗೋಣ. ಆ, ಕರೆಸಿದಾರಂತೆ, ಸಾಂತ್ವನ ಕೇಂದ್ರಕ್ಕೆ ಬನ್ನಿ, ಇವತ್ತು ವಿಚಾರಣೆ ಇದೆ ಅಂತ ಕರೆಸಿದ್ರು. ಕೊನೆಗೆ ಆ, ನಾವು ಅದನ್ನ ನಾವು ಕೂಡ ಇವ್ರ ಪರವಾಗಿ ಕೇಳಬೇಕು, ಅಧಿಕಾರಿಗಳು ಇದನ್ನ ಬಹಳ ಮುತುವರ್ಜಿಯಿಂದ ಬಗೆಹರಿಸ್ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಅವ್ರಿಗೆ ಆ, ಹೇಳಬೇಕು ಅನ್ನೋ ವಿಚಾರ ಇಟ್ಕೊಂಡು ಬಂದಂತ ಸಂದರ್ಭದಲ್ಲಿ ಈಗ ಅವರಿಗೆ ಸಂತ್ರಸ್ತರಿಗೆ ಅವ್ರು ಹೇಳ್ತಾ ಇದ್ದಾರಂತೆ, KRS ಪಕ್ಷದವರಿಗೆ ಯಾಕೆ ನೀವು ಬರೋದಕ್ಕೆ ಹೇಳಿದ್ದೀರಿ, ಇಲ್ಲಿ ಮೊಬೈಲ್ ಅಲೌಡ್ ಇಲ್ಲ, ಆಮೇಲೆ ಅವರ ಮೊಬೈಲ್ ಅನ್ನು ಕೂಡ ಕಸಿದಿಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಬನ್ನಿ, ಹಾ ಬನ್ನಿ ಬನ್ನಿ, ಏನ್ ಏನು ಏನ್ ವಿಷಯ ಏನಾಯ್ತು ಹೇಳಿ.
ನಾವ್ ಹೇಳಿದ್ದೀವಿ ಅವ್ರಿಗೆ ಫ್ಯಾಮಿಲಿ ಮ್ಯಾಟ್ರ್ ಅಂತ ಹೇಳಿದ್ದಾರೆ, ಒಳಗಡೆ ಬರಬಾರ್ದು ಅಂತ.
ಹಾ ಹೇಳಿ.
ಇದು ಫ್ಯಾಮಿಲಿ ಮ್ಯಾಟರ್, ನಿಮ್ಗೆಲ್ಲ ಅವಕಾಶ ಇಲ್ಲ, ಗೊತ್ತಾಯ್ತಲ್ಲ?
ಹ್ಮ್ ನೀವ್ ಯಾರು ಮಾತಾಡೋದು?
ಇದು ನಿಮ್ ನಿಮ್ ನಾನು ನಾನ್ ನಮ್ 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 ನಮ್ಮ ಮನೆ ವಿಷಯ ಇದು, ನಿಮ್ಗೆ ಅವಶ್ಯಕತೆ ಇಲ್ಲ.
ನೀವ್ ಯಾರು ಮಾತ್ ನೀವ್ ಯಾರು ಮಾತಾಡ್ತಿರೋದು?
ನಾನು ಅವನ ಅಕ್ಕ, ನಿಮ್ಗೆ ಅವಶ್ಯಕತೆ ಇಲ್ಲ ಇಲ್ಲಿ ಬರೋದು.
ಹಾ ಬಿಡಿ ಬಿಡಿ ಬಿಡಿ, ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ. ಅಧಿಕಾರಿಗಳು ಯಾರಿದ್ದಾರೆ ಇಲ್ಲಿ?
ಯಾರೇ ಇರ್ಲಿ, ನಮ್ಮನೆ ವಿಷಯಕ್ಕೆ ನೀವು ತಲೆ ನಿಮಗಷ್ಟೇ ನೀವು ನೋಡ್ಕೊಳ್ಳಿ, ನಿಮ್ಮನೆ ನೀವು ನೋಡ್ಕೊಳ್ಳಿ.
ಆಯ್ತಮ್ಮ ಆಯ್ತಮ್ಮ, ನಿಮ್ಮ ಹತ್ರ
ಇಲ್ಲಿ ಮನೆ ವಿಷಯದಲ್ಲಿ ನಿಮ್ ಬರೋ ಅವಶ್ಯಕತೆ ಇಲ್ಲ.
ಆಯ್ತು ಆಯ್ತು.
ಏನು ಏನು
ಅಧಿಕಾರಿಗಳು ಯಾರಿದ್ದೀರಾ ಇಲ್ಲಿ? ಅಧಿಕಾರಿಗಳು ಯಾರಿದ್ದೀರಾ ಇಲ್ಲಿ?
ಕೂತ್ಕೊಳ್ಳಿ ಇಲ್ಲಿ. ಅಲ್ಲ, ಅವರಿಗೆ ಯಾಕೆ ಆಸ್ಪದ ಕೊಡ್ತೀರಾ?
ಸಿ ಡಿ ಪಿ ಬರೋಕ್ ಹೇಳ್ಬೇಕಾ, ಇಲ್ಲ ಅಲ್ಲೇ ಹೋಗ್ಬೇಕಾ, ಇಲ್ಲ ಬರ್ತಾರೆ ಇಲ್ಲಿ?
ನಮ್ಮನೆ ವಿಚಾರಕ್ಕೆ ನೀವು ಯಾಕೆ ತಲೆ ಹಾಕ್ತೀರಾ?
ಅಮ್ಮ ನಿಮ್ಮ ಹತ್ರ ಮಾತಾಡ್ತಿಲ್ಲಮ್ಮ, ಅಧಿಕಾರಿಗಳ ಹತ್ರ ಮಾತಾಡ್ತಿದೀವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅವ್ರು ಅಧಿಕಾರಿಗಳು ಮಾತಾಡೋದು ನಮ್ಮನೆ ವಿಚಾರಕ್ಕೆ ಅವ್ರು ಮಾತಾಡ್ತಿದ್ದು.
ನಿಮ್ಮನೆ ವಿಚಾರಕ್ಕೆ ಅಂತ ನಿಮ್ಮ ಹತ್ರ ಮಾತಾಡ್ತಿದೀವಾ? ಸುಮ್ಮನೆ ಏನೇನೋ ಮಾತಾಡ್ಬಿಡಿ ಪ್ಲೀಸ್.
ಯಾರಿದ್ದಾರ್ರಿ ಮೇಡಮ್ ಇಲ್ಲಿ? ನೀವ್ಯಾರು?
ಮೇಡಮ್ ಬರ್ತಾರೆ.
ನೀವ್ಯಾರು?
ಅಲ್ಲ, ಅವ್ರಿಗೆ ಟೈಮ್ ಇಟ್ಕೊಂಡು ಹೋಗಿದ್ರು.
ಇರಿ ಇರಿ ಒಂದ್ ನಿಮಿಷ ಸೆಟ್ರು ಇರಿ. ನೀವ್ಯಾರ್ರಿ?
ಹಲೋ ಅಜಿತ,
ಇನ್ನು ಮೇಡಮ್
ನೀವ್ಯಾರು ಇಲ್ಲಿ?
आता मीडिया का पगन येला ते K R S party live live करच्या येयला
ಹಾ, ಮತ್ತೆ I D card ಇಲ್ವಾ ನಿಮ್ಗೆ? I D card ಇದೆಯಾ?
ಹಲೋ ಮೇಡಮ್, ಇಲ್ಲಿ ಕೆ ಆರ್ ಎಸ್ ಪಕ್ಷದವ್ರು ಬಂದು ಲೈವ್ ವಿಡಿಯೋ ಮಾಡ್ಕೊಳ್ತಿದ್ದಾರೆ.
कसं करता संबंध विचारले तू कोण विचारतो मका, तू कोण विचारता, तो कोण आमकी चर्चा कर
ಇಲ್ಲ ಮೇಡಮ್, ಮಾಡ್ಕೊಳ್ತಾ ಇದ್ದಾರೆ, ಕೇಳ್ತಾ ಇಲ್ಲ ಮೇಡಮ್ ಇಲ್ಲಿ.
ಬರೋ ಕೇಳಿ, ನಾವು ಬರ್ಬೇಕಾ ಅಥವಾ ಅವ್ರು ಅಲ್ಲೇ ಇವರೇ ಬರ್ತಾರಾ ಕೇಳಿ.
ಓಕೆ. ಇಲ್ಲ ಮೇಡಮ್, ಕೇಳ್ತಾ ಇಲ್ಲ.
ಪಾರ್ಟಿಗೆ ನಾ ಲೈವ್ ಲೈವ್ ವಿಡಿಯೋ काढतो सा तू येऊन.
ಇಲ್ಲ ಮೇಡಮ್,
ಅವ್ರಿಗೆ ದಾರಿ ಬಿಡಿ ಸಂದೀಪ್, ದಾರಿ ಬಿಡಿ ಅವ್ರಿಗೆ.
ಇಲ್ಲ ಮೇಡಮ್, ಅವ್ರು ಕೇಳ್ತಾ ಇಲ್ಲ,
ನಮ್ಮನೆ ವಿಚಾರಕ್ಕೆ ಇವ್ರು ವಿಡಿಯೋ ಮಾಡಾಕ್ತಾರಂದ್ರೆ ನಮ್ಮನೆ ವೈಯಕ್ತಿಕ ವಿಚಾರ ನಿಮ್ಗೆ
ಕೇಳ್ತಾನೆ ಇಲ್ಲ.
ಅಮ್ಮ, ನಿಮ್ಮ ವಿಚಾರಕ್ಕೆ ಮಾಡ್ತಾ ಇಲ್ಲಮ್ಮ, ನಾವು ಅಧಿಕಾರಿಗಳ ಹತ್ರ ಮಾತಾಡುವಾಗ ಮಾಡ್ತೀವಿ.
ತಡೆ ನಮ್ಮ ವಿಚಾರಕ್ಕೆ ನೀವು ಬಂದಿರೋದು.
ಫ್ಯಾಮಿಲಿ ವಿಚಾರದಲ್ಲಿ ನೀವು ಯಾಕೆ ಬಂದಿದ್ರಿ?
ಫ್ಯಾಮಿಲಿ ವಿಚಾರ ಆಯ್ತು, ನಿಮಗೆ ಮಾತಾಡೋದೇ ಇಲ್ಲ.
ನೀವು ಯಾರು?
ಯಾರು ಕರ್ದಿದ್ದು?
ಫ್ಯಾಮಿಲಿ ವಿಚಾರದಲ್ಲಿ ಬರ್ಲಿಕ್ಕೆ ನಿಮ್ಗೆ ಯಾರು?
ಯಾರು ನಿಮ್ಗೆ ಕರ್ದಿದ್ದು?
ನಿಮ್ಗೆ ಹಕ್ಕಿದೆ ಅದ್ರಲ್ಲಿ?
ಯಾರು ಕರ್ದಿದ್ದು?
ಇನ್ನೊಂದೆರಡು ಟೈಮ್ ಮಾಡಿ,
ಯಾರು
ಆ?
ಇನ್ನೊಂದೆರಡು ಟೈಮ್ ಮಾಡಿ.
ಯಾರು?
ನಾವು ಅಧಿಕಾರಿಗಳ ಹತ್ರ
ಅಧಿಕಾರಿ
ವಿಚಾರ ಅದು.
ನಮ್ಮನೆ ವಿಚಾರದಲ್ಲಿ ಅಧಿಕಾರಿ ನಿಮ್ಗೆ ಏನ್ ಹಕ್ಕಿದೆ?
ಬನ್ನಿ ಬನ್ನಿ, ಈ ಕಡೆ ಬನ್ನಿ, ನಾ ಮಾತಾಡ್ತೀನಿ ಬನ್ನಿ, ಒಂದ್ ನಿಮಿಷ ಮಾತಾಡ್ಬಿಡಿ ಪ್ಲೀಸ್, ಮಾತಾಡ್ಬಿಡಿ.
ಫ್ಯಾಮಿಲಿ ಮ್ಯಾಟ್ರ್ ಇದು. ಪಕ್ಷ ನೀವು ತಗೊಂಡು ಬಂದು ನಿಮ್ ಪಕ್ಷದ ಏನಿದೆ ಅದು ಉದ್ದೇಶ ಅದು ಮಾಡ್ಕೊಳ್ಳಿ. ನಮ್ಮ ಇದ್ರಲ್ಲಿ ನೀವು
ಸಂದೀಪ್ ಅಲ್ಲಿ ಇಡಿ, ಹೊರಗಡೆ ಇಡಿ, ಹೊರಗಡೆ ಇಡಿ, ಹೊರಗಡೆ ಇಡಿ. ನನಗೆ ತೋರ್ಸು, ನಾ ಮಾತಾಡ್ತೀನಿ.
ನಮ್ಮನೆ ಫ್ಯಾಮಿಲಿ ವಿಚಾರದಲ್ಲೇ ಅಲ್ವಾ ಮಾತಾಡ್ಲಿಕ್ಕೆ ಬರೋದು?
ನೋಡಿ, ನಾವು ಇಲ್ಲಿ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಬಂದ್ರೆ ಇಲ್ಲಿ ಸಾಂತ್ವನದ ಸಿಬ್ಬಂದಿಗಳು ಈ ಇವರಿಗೇನು ನಾವು ಬನ್ನಿ, ನೀವು ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಹೊರಗಡೆ ಬನ್ನಿ.
ಏನು ಏನು ವಿಡಿಯೋ ಮಾಡ್ತೀರಿ ನೀವು?
ಇಲ್ಲ ಇಲ್ಲ ಇಲ್ಲ, ಅವರು ನಾವು ಅವ್ರಿಗೆ ಮಾಡೋದಿಲ್ಲ, ನೀವು ಸ್ವಲ್ಪ ಹೊರಗಡೆ ಬನ್ನಿ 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 ಸಂದೀಪ್ ಇಲ್ಲಿ ಬನ್ನಿ,
ಇವ್ರಿಗೆ ಇಷ್ಟಕ್ಕೆ ಬಿಡುದಿಲ್ಲ ಮತ್ತೆ ಇವ್ರು.
ಬನ್ನಿ, ನೀವು ಬನ್ನಿ, ನೀ ಅಲ್ಲೇ ಇರು ಸಂದೀಪ್, ಅಲ್ಲೇ ಇರು ಸಂದೀಪ್, ಅಲ್ಲೇ ಇರು, ನಾನು ಮಾತಾಡ್ತೀನಿ.
ಇವತ್ತು ಮಾತು ಹೇಳಿ ಹೋಗ್ತೇನೆ ನೋಡಿ.
ಈ ಕಡೆ ಬನ್ನಿ.
ಇದು ಇದು ಬರಲಿ, ಇದು ಬರಲಿ ಈ ಕಡೆ.
ಹಾ ಆಯ್ತು.
ನಾವು ಕಂಪ್ಲೇಂಟ್ ಕೊಡುವ ಬಾ.
ಹಾ, ನಾವು ಸಾಂತ್ವನ ಕೇಂದ್ರ, ಹಾ ನೀವು ಕಂಪ್ಲೇಂಟ್ ಕೊಡ್ರಮ್ಮ, ಪೊಲೀಸರಿಗೆ ಕರೆಸಿ. ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಹಾ ಪೊಲೀಸರಿಗೆ ಬರೋ ಕೇಳಿ, ಒಳ್ಳೇದು.
ಪೊಲೀಸರಿಗೆ ಇಲ್ಲಿ ಬರ್ಲಿಕ್ಕೆ ಹೇಳು.
ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ನಾವು ಈ ಸಂತ್ರಸ್ತರಿಗೆ ನೀವು ಮನವಿಯನ್ನ ಕೊಟ್ಟು ವಿಚಾರಣೆಗೆ ಕರೆಸಿ ನಾವು ಬರ್ತೀವಿ, ನಿಮ್ಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಸಾಂತ್ವನ ಕೇಂದ್ರಕ್ಕೆ ಬಂದ್ರೆ ಇವರು ಆ ಸಾಂತ್ವನದವರು ಮತ್ತೆ ಇವರಿಗೇನು ಅನ್ಯಾಯ ಆಗಿದೆ, ನಮ್ಗೆ ಕೌಟುಂಬಿಕವಾಗಿ ದೌರ್ಜನ್ಯ ಆಗಿದೆ ಅಂತ ಏನ್ ಹೇಳ್ಕೊಂಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಕುಟುಂಬಸ್ಥರು ಇರ್ಬೋದು ಬಹುಶಃ, ಯಾರು ಅಂತ ನನಗೇನು ಗೊತ್ತಿಲ್ಲ. ಅವರು ಮತ್ತೆ ಸಾಂತ್ವನದವರು ಬಹಳ ಒಂದು ಹೊಂದಾಣಿಕೆಯಿಂದ, ಈಗ ನಾವು ಬಂದ್ರೆ ನೀವು ಯಾಕೆ ಬರೋದು ಅಂತ ಅಧಿಕಾರಿಗಳಲ್ಲಿ ಮಾತಾಡ್ತಾ ಇಲ್ಲ, ಒಳಗೋಗಿದ್ದಾರೆ. ಆದ್ರೆ ಅದಕ್ಕೆ ಇವ್ರು ಯಾಕೆ ಸಾಂತ್ವನವನ್ನ ಇವರೇ ಖರೀದಿ ಮಾಡ್ಕೊಂಡಿದ್ದಾರಾ? ಆ ನಿಟ್ಟಿನಲ್ಲಿ ಇವರು ಬಂದಂತ ಪ್ರಶ್ನೆ ಮಾಡೋದಕ್ಕೆ, ಇವ್ರಿಗೆ ನ್ಯಾಯ ಕೊಡಿ ಅಂತ ಪ್ರಶ್ನೆ ಮಾಡೋದಕ್ಕೆ ಬಂದವರಿಗೆ ಇವರು ಹೆದರ್ಸೋದಕ್ಕೆ ಬಿಡ್ತಾರೆ ಅಂತಂದ್ರೆ ಸಾಂತ್ವನದವರು ಏನು ಇವರು ಸಂಬಂಧ ಬೆಳೆಸ್ಕೊಂಡಿದ್ದಾರೆ ಇಲ್ಲಿ ಅಧಿಕಾರಿಗಳು? ಆ ಅಷ್ಟೊಂದು ಮಟ್ಟದಲ್ಲಿ ಇವರು ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಇವ್ರಿಗೆ ಎಷ್ಟೆಲ್ಲ ದೌರ್ಜನ್ಯ ಮಾಡಿರ್ಬೋದು. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕರೆಸಿ ಪೊಲೀಸರನ್ನ, ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಿ ಮಾಡುವಂತದ್ದು ಲೈವ್ ಅನ್ನ.
ಇರ್ಲಿ, ಈಗ ಇವ್ರಿಗೆ ಏನೆಲ್ಲ ಸಮಸ್ಯೆಗಳಾಗಿದೆ ಅಂತ ಇವ್ರ ಬಾಯಿಂದ ಕೇಳೋಣ. ನಾವೇನು ಇವರ ಇವರು ಯಾರದೊಂದು ಒಬ್ಬರ ಪರ ಮತ್ತೆ ವಿರೋಧವಾಗಿ ನಾವು ಯಾವುದೇ ಕಾರಣಕ್ಕೂ ಯಾವ್ದು ಪ್ರಕರಣಕ್ಕೆ ಹೋಗೋದಿಲ್ಲ. ಆದ್ರೆ ದೌರ್ಜನ್ಯಗಳಾದವಾಗ ನಾವು ಕೌಟುಂಬಿಕ ಪ್ರಕರಣಕ್ಕೆ ನಾವು ಭಾಗಿಯಾಗಬಾರದು ಅಂತ ಕಾರಣಕ್ಕಾಗಿ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇರುವಂತದ್ದು. ಹಾಗಾಗಿ ಅಧಿಕಾರಿಗಳು ಒಳಗೋಗ್ಕೊಳ್ತಾರೆ, ಆದ್ರೆ ಇವ್ರಿಗೆ ಯಾರೋ ದೌರ್ಜನ್ಯ ಮಾಡಿದ್ರ ಇನ್ನೊಬ್ರು ಮತ್ತೊಂದು ಮಾಡಿದ್ರು ಅಂತ ಅವ್ರನ್ನ ಮುಂದ್ಗಡೆ ಚೂ ಬಿಡ್ತಾರೆ. ಅಂದ್ರೆ ಇವ್ರು ಏನು ಸಾರ್ವಜನಿಕರ ಸೇವೆ ಮಾಡೋದಕ್ಕೆ ಇದ್ದಾರಾ ಇಲ್ಲ ಗುಲಾಮ್ಗಿರಿ ಕೆಲಸ ಮಾಡ್ತಾ ಇದ್ದಾರೆ ಇವರು? ಬನ್ನಿ ಕೇಳೋಣ ಇವರಿಗೆ, ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಹೇಳಿ.
ಈಗ ನಮ್ದು ಈಗ ಒಂದು ಐದು ವರ್ಷ ಆಯ್ತು, ನಾವು ಮೂರು ವರ್ಷ ಲೆಕ್ಕ ಆಯ್ತು ಮದುವೆ ಆಗಿ, ಮೂರು ನಾಲ್ಕು ವರ್ಷ ಲೆಕ್ಕ ಆಯ್ತು.
ಆತ ಹಾ ಹ್ಮ್
ಅದ ನಂತರ ಮದುವೆ ಆದ ಅಣ್ಣನ ಮದುವೆ ಆಗಿಲ್ಲ, ಅಷ್ಟು ನಮ್ಗೆ ಐದು ವರ್ಷ ಆಯ್ತು ಮದುವೆ ಆಗಿ. ನಾವು ಹೊರಗೆ ಅಣ್ಣನ ಮದುವೆ ಆಗ್ತದೆ, ಮನೆಗೆ ಬರಬೇಡಿ ನೀವು ಅಂತ ಹೇಳಿದ್ರು ನಾವು ಇಬ್ರು.
ಹ್ಮ್
ಆಮೇಲೆ ನೀವು ಮದುವೆ ಹೋದೆ, ನಾವು ಕಂಪ್ಲೇಂಟ್ ಮಾಡ್ತಾ ಮಾಡ್ತಾ ಹೋದ್ರು, ನಾಲ್ಕು ನಾಲ್ಕು ತಿಂಗಳಿಗೆ ಐದೈದು ತಿಂಗಳಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ರು.
ಅವ್ರೀಗ ದೊಡ್ಡ ವಿಡಿಯೋ ಎಲ್ಲ ಮಾಡ್ಕೊಂಡು ಇದ್ ಮಾಡ್ತಾ ಇದಾರೆ ಈಗ. ಅದನ್ನೆಲ್ಲ ಹೇಳ್ಕೊಂಡು ಈಗ ಅವ್ರೀಗ ಅವ್ರಿಗೆ
ಹ್ಮ್
ಆಮೇಲೆ ಪೊಲೀಸರು ಏನ್ ಹೇಳಿದ್ರು, ಸ್ಟೇಷನ್ಗೆ
ನ್ಯಾಯ ಕೊಡ್ಸಲ್ಲಂತೆ.
ಹ್ಮ್
ಹೋದ್ರೆ ನಾಲ್ಕು ತಿಂಗಳಾದ್ಯಪ್ಪ, ನಾಲ್ಕು ತಿಂಗಳ ನಂತರ ಡಿಸೆಂಬರ್ ಅಲ್ಲಿ ಮದುವೆ, ಆ ನಂತರ ನಿಮ್ಮ ಮನೆ ಹೋಗ್ಲಕ್ಕ ಅಂದ್ರು.
ಈಗ ಅದು ಲೈವ್ ಲೈವ್
ಹಾ
ಹ್ಮ್
ಹಾಕ್ತಾ ಇದಾರೆ ಅವ್ರೀಗ.
ಕಡೆಗೆ ಆಮೇಲೆ ಅನ್ನದ್ ನಾಲ್ಕು ತಿಂಗಳ ಬಿಟ್ಟ ನಂತರ ನಾ ಮತ್ತೆ ಹೋಗಿ ಕೇಳಿದಾಗ ಏನಂದ್ರು, ಏ ಆ ಕೇಸ್ ಕ್ಲಿಯರ್ ಆಗೋಯ್ತು, ಅವಾಗೆ ಮುಚ್ಚಳಿಕೆ ಬರ್ಸ್ಕೋಗಿದಾರೆ ಅವ್ರು ಬಂದ್ಕೊಂಡು, ಈಗಿಲ್ಲಪ್ಪ ಮತ್ತೆ ಹೊಸ ಕಂಪ್ಲೇಂಟ್ ಮಾಡ್ಬೇಕು ಅಂದ್ರು.
ಪೊಲೀಸರಿಗೆ ಕರ್ಕೊ ಅಲ್ಲಿ ಇದ್ ಮಾಡು ಹಾಗೆ ಹೀಗೆ ಅಂತ ಬಂದ್ಬಿಟ್ಟಾರೆ ಇವ್ರು.
ಹ್ಮ್
ಹಂಗ್ ಮಾಡ್ತಾ ಮಾಡ್ತಾ ಈಗ ಎರಡು ವರ್ಷ ಕಾಲ, ಎರಡು ಮೂರು ವರ್ಷ ಆಯ್ತು ಈಗ ಇದೇ ತರ ಮಾಡ್ತಾ.
ಹ್ಮ್
ಈಗ ಮದುವೆ ಆಯ್ತು, ಮದುವೆ ಆಗಿ ಮೂರ್ ತಿಂಗಳಾಯ್ತು ಈಗ. ಮತ್ತೆ ಮನೆ ಹೋಗಿ ಕೇಳಿದ ತಕ್ಷಣ ಮತ್ತೆ ಮನೆಗೆ ಹೋದ ಮತ್ತೆ ಕೇಳಿದಾಗ ಇಲ್ಲಿ ಯಾಕೆ ಬರ್ತೇಪ್ಪ, ಹೊಡಿಯಕ್ ಬಂದೆ, ರೇಪ್ ಕೇಸು ಆ ಕೇಸ್ ಅಂತ ಸ್ಟೇಷನ್ ಅಲ್ಲಿ ಹಾಕ್ತಾರೆ,
ದೌರ್ಜನ್ಯ ಇಲ್ಲೇ ದೌರ್ಜನ್ಯ ಮಾಡ್ತಾರೆ, ಅಲ್ಲೆಷ್ಟು ಮಾಡಿರ್ಬೋದು ಅಂತ. ಇವನ್ ದೌರ್ಜನ್ಯ ಮಾಡಿರೋದು ಅವ್ರಿಗೆ ಗೊತ್ತಾ?
ಹ್ಮ್ ಹ್ಮ್ ಈಗ ಆಯ್ತು, ಇಲ್ಲಿ ಕೇಳಿಸ್ಕೊಳ್ಳಿ.
ಹೊಡ್ಸಿದ್ದಾರೆ ಸ್ಟೇಷನ್ ಅಲ್ಲಿ.
ಇವ್ರಿಗೆ ಗೊತ್ತಾ? ಇವನ್ ಮಾಡ್ಕಟ್ಕೊಂಡು ಬಂದಿದಾರಲ್ಲ, ನಮ್ಗೆಲ್ಲ ಇವ್ರು.
ಈಗ ನಿಮ್ ಮನೆ ಎಲ್ಲಿ ಇರೋದು?
ನಾಗೂರ್ ಜಾನ್ಕೆರೆ.
ಯಾವ್ದು ಹೇಳಿ? ನಿಮ್ ತಂದೆಯವರು ಇರೋದು, ತಂದೆಯವರು ಇರೋ ಮನೆ.
ಸುಮ್ಮನೆ ಹಂಗೆ ಮಾತಾಡ್ತಾರೆ ಅವರು.
ಪ್ಲೀಸ್ ಪ್ಲೀಸ್ ಅವ್ರು ಮಾತಾಡ್ಲಿ, ಅವ್ರು ಮಾತಾಡ್ಲಿ ಬಿಡ್ರೆ.
ಹಲೋ ರಾಮಚಂದ್ ಏನು ಮಾತಾಡ್ತಾರೆ ಅಂದ್ರೆ
ರಾಮಚಂದ್ರ ಅವರೇ ಮಾತಾಡ್ಬಾರ್ದು. ಇಲ್ಲ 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 ಇಲ್ಲ, ಅವ್ರು ಮಾತಾಡ್ಲಿ, ಅವ್ರ ಏನ್ ಬೇಕಾದ್ರೂ ಮಾತಾಡ್ಲಿ, ನೀವು ಮಾತಾಡ್ಬಾರ್ದು. ನಿಮ್ದು ತಂದೆಯವರು ಇರೋ ಜಾಗ ಯಾವ್ದು?
ಅದು ಫಾರೆಸ್ಟ್ ಜಾಗ.
ಅದೇ ಫಾರೆಸ್ಟ್ ಇನ್ನೊಂದು ಬೇಡ, ಊರ್ ಯಾವ್ದದು?
ಹಾ, ನಾಗೂರು, ನಾಗೂರು ಜಾನ್ಕೆರೆ,
ನಾಗೂರಲ್ಲಿ ನಿಮ್ಮ ತಂದೆಯವರು ಮತ್ತೆ ನಿಮ್ಮ ಮೂಲ ಮನೆ ನಾಗೂರು.
ನಾಗೂರು. ಹೌದು,
ನೀವು ಈಗ ಎಲ್ಲಿದ್ದೀರಾ?
ನಾವಿವಾಗ ಬಾಡಿಗೆ ಮನೇಲಿದ್ದೀವಿ.
ನಾವು ಬಾಡಿಗೆ ಮನೆಯಲ್ಲಿದ್ದೀವಿ.
ಬಾಡಿಗೆ ಮನೇಲಿ ಇದ್ದೀರಾ?
ಹೌದು.
ಯಾಕೆ ನೀವು ನಿಮ್ಗೆ ನಿಮ್ ಮನೇಲಿ ಇರೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ?
ನಾನು ಇವ್ರಿಗೆ ಮದುವೆ ಆಗೋದು ಇಷ್ಟ ಇಲ್ಲ ಆಗಿತ್ತು, ಆದ್ರೂ ಅವ್ರಿಗೆ ಇಷ್ಟ ಆದ ಮನೆಗೆ ಹೋಗಿ ಬಂದಿ ಮಾಡ್ತಾ ಇದ್ರು.
ಹಾ
ನಾವ್ ಇಬ್ರು ಹೋಗಿ ಬಂದು ಹಬ್ಬಕ್ಕೆ ಉಳಿದೋದಿಲ್ಲ ಆಗಿತ್ತು, ಹೋಗಿ ಬಂದಿ ಅವಾಗ ಚೆನ್ನಾಗೇ ಇದ್ರು.
ಹಾ ಹಾ ಹ್ಮ್
ಇವಾಗ ಇವನು ಮದುವೆ ವಿಷಯದಲ್ಲಿ ಬಂದಾಗ ಇದು ಮನ್ಸದ ಅವ್ರಿಗೆ ಇವರಿಗೆ ನಮ್ಗೆ
ಹ್ಮ್
ಅಂದ್ರೆ ನಾವು ಅವರಿಗೆ ಆಗಿರೋ ಹುಡುಗಿನ ತಪ್ಸ್ತೀವಿ ಅಂತ
ಮಾತುಕತೆ ಆಗಿ
ಹ್ಮ್ ಹ್ಮ್ ಹ್ಮ್
ಹೇಳ್ಕೊಂಡು ಅವ್ರು ನನ್ ಮೇಲೆ ಆರೋಪ ಮಾಡಿ ಇವಾಗ ಹೊರಗಡೆ ಇಟ್ಟಿದ್ದಾರೆ.
ಹ್ಮ್
ನಾನು ಅವ್ರ ಹುಡುಗಿಯನ್ನ ತಪ್ಸ್ಲಿಲ್ಲ, ಮನೆಗೆ ಯಾವುದೇ ರೀತಿಯಲ್ಲೂ ನಾ ಕೆಟ್ಟದ್ ಮಾಡಿಲ್ಲ, ಇವತ್ತಿಗೂ ನಾ ಒಳ್ಳೇದ್ ಮಾಡ್ಕೊಂಡೇ ಬಂದಿದ್ದೇನೆ. ನಾನೀಗ ಇಲ್ಲಿ ಬಂದು ಇವ್ರನ್ನ ಮದ್ವೆ ಆಗ್ಲಿಕ್ಕೆ ಕಾರಣನು ಕೂಡ ಇವ್ರು ದೊಡ್ಡಕ್ಕ ಕರ್ಕೊ ಬಂದಿದ್ದು.
ಆಯ್ತು. ಈಗ ನಿಮ್ಗೆ ರೇಷನ್ ಕಾರ್ಡ್ ಏನಿದೆ? ರೇಷನ್ ಕಾರ್ಡ್ ಇದೆಯಾ?
ಹಾ ಮಾಡ್ಕೊ ಮಾಡ್ಕೊಂಡಿದ್ದೀವಿ.
ರೇಷನ್ ಕಾರ್ಡ್ ಡಿವೈಡ್ ಮಾಡ್ಕೊಂಡಿದ್ದೀವಿ, ನಮ್ಗೆ ಸ್ವಲ್ಪ ಟೈಮ್ ಅಕ್ಕಿ ಎಲ್ಲ ಕೊಟ್ಟಿಲ್ಲ.
ನಿಮ್ ತಂದೆಯವ್ರ ಹೆಸರು ಏನ್ ಹಾಕಿದೀರಾ?
ಆವಾಗ ನಾವೇ
ನರ್ಸಿವ್
ರೇಷನ್ ಕಾರ್ಡ್ ಅಲ್ಲಿ ಅವ್ರ ತಂದೆಯವ್ರ ಹೆಸರಿದ್ಯಾ?
ಇದೆ ಇದೆ
ನಿಮ್ ತಂದೆಯವ್ರ ಹೆಸರಿದೆ?
ಇದೆ,
ಇದೆ ಇದೆ.
ನಿಮ್ ತಂದೆಯವ್ರು ಏನ್ ಹೇಳ್ತಾರೆ?
ತಂದೆಯವರು ಇಲ್ಲ,
ತಂದೆಯವ್ರಿಲ್ಲ, ಡೆತ್ ಆಗಿದೆ.
ತಂದೆಯವ್ರು ಇಲ್ಲ.
ತಾಯಿಯವರು ಬಂದಿದ್ದಾರೆ.
ಹಾ, ಈಗ
ಹಾ, ನಾ ಬೈಕ ಪ್ರಸಾರ ಮಾಡ್ತಾ ಪಡೆದೇನೆ ಆಯ್ತಾ.
ಆ ನೋಡಿ, ಈಗ ಇವರು ಬಾಡಿಗೆ ಮನೇಲಿ ಇದ್ದಾರೆ. ಏನ್ ಉದ್ಯೋಗ ಮಾಡ್ತೀರಾ?
ಆಟೋ ಚಾಲಕ.
ಆಟೋ ಓಡಿಸೋದು.
ಆಟೋ ಓಡಿಸೋದು. ನೀವು ಮನೇಲಿ ಮನೆ ಕೆಲಸ ಮಾಡೋದು.
ಮನೆ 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 ಕೆಲಸ.
ಒಂದು ಸಣ್ಣ ಮಗು ಇದೆ.
ಆದ್ರೆ ಇವರಿಗೆ ಸ್ವಂತ ಮನೆ ಇದ್ರೂ ಕೂಡ ಇವರಿಗೆ ಉಳ್ಕೊಳ್ಳೋದಕ್ಕೆ ಮನೆ ಇಲ್ಲ. ಈ ಹಿಂದೆ ಒಂದು ಕುಮಟಾ ಯಲವಳ್ಳಿ ಪ್ರಕರಣದಲ್ಲೂ ಕೂಡ ನೀವು ನೋಡಿರ್ಬೋದು. ಅಲ್ಲೂ ಕೂಡ ಅಲ್ಲಿ ಏನು ಅಂತಂದ್ರೆ ಗಂಡ ಹೆಂಡತಿ ಮಕ್ಕಳು ಇಡೀ ಕುಟುಂಬದವರೇ ಅವಳನ್ನ ಮನೆಯಿಂದ ಹೊರಗಾಕಿ ಅವ್ರ ಮೇಲೆ ಅವಳ ಮೇಲೆ ದೌರ್ಜನ್ಯ ಮಾಡಿ ಹುಚ್ಚಿ ಅನ್ನುವಂತಹ ಪಟ್ಟವನ್ನ ಅವರಿಗೆ ಕಟ್ಟಿ ಅವರಿಗೆ ಉಳ್ಕೊಳ್ಳೋದಕ್ಕೆ ಒಂದು ಸೂರು ಮತ್ತೆ ಆ ಅವಕಾಶಗಳೇ ಇಲ್ಲದೆ ಇರುವ ಹಾಗೆ ಇಲ್ಲದೆ ಇರುವಷ್ಟರ ಮಟ್ಟಿಗೆ ಅವರು ಮಾಡಿದ್ರು. ಅದೇ ತರಕ್ಕೆ ಇಲ್ಲಿ ಗಂಡ ಹೆಂಡತಿ ಮತ್ತೆ ಮಕ್ಕಳು ಇಬ್ಬರಿಗೂ ಅಮ್ಮ ಮೈ ಮುಟ್ ಮಾತಾಡ್ಬೇಡ್ರಿ.
Hello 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 sir sir ಹಲೋ ಸರ್
ಅವರನ್ನು ಮಾತ್ರ ಕೇಳ್ತಿದ್ರಿ, ಪ್ರಾಬ್ಲಮ್ ಇರೋದು ನಮ್ಗೆ.
ಅವನನ್ನ ಅಷ್ಟೇ ಅಲ್ಲ, ನಮ್ಮ ಅಮ್ಮನ ಮಾತಾಡ್ಸಿ ಮಾತಾಡ್ಸಿ.
ಸ್ವಲ್ಪ
ಆಮೇಲೆ ಕೇಳೋದೇನು?
ಸ್ಟಾಪ್ ಮಾಡ್ರಿ ಇದು ವಿಡಿಯೋದು.
ಯಾಕೆ
ಯಾರ್ ಜಾಗ?
ಸ್ಟಾಪ್ ಮಾಡಿ, ನಾ ಹೇಳ್ತೇನೆ. ರೂಲ್ಸ್ ಅಂಡ್ ರೆಗ್ಯುಲೇಷನ್
ಯಾಕೆ?
ಹಾ ಹಾ ನೀವ್ ಯಾರು ಮಾತಾಡ್
ನಮ್ದು ಹೇಳ್ತೀನಿ, ಸ್ವಲ್ಪ ಸ್ಟಾಪ್ ಮಾಡಿ. ಎಲ್ಲಿದ್ದೀವಿ?
ಜಾಗದಾಗ ಯಾಕೆ ಬರ್ತಾರೆ?
ವಿದ್ಯಾ ಎಲ್ಲಿದ್ದಾರೆ? ಕಂಪ್ಲೇಂಟ್ ಕೊಟ್ಟವ್ರು ಯಾರು?
ನಾವು ನಾವು
ನೀವಷ್ಟೇ ಇರಿಮ್ಮ, ನಿಮ್ ಬೇರೆ ಕರ್ಕೊಂಬರ್ಲಿಕ್ಕೆ ಹೇಳಿದೇವ ನಾವು.
ಮೇಡಮ್ ಏನ್ ಹೆಸರು ನಿಮ್ದು?
ನನ್ನ ಹೆಸರು ನಾ C D P ಬಂದಿರೋದು.
C D P ಅವರಾ?
ಒಂದ್ ನಿಮಿಷ ಬನ್ನಿ ಮನೆ ಒಳಗ್ ಬನ್ನಿ, ಅವ್ರ ಸಂಬಂಧಪಟ್ಟ ಒಳಗ್ ಬನ್ನಿ.
ಅಲ್ಲ, ನಿಮ್ದು I D card ಎಲ್ಲಿ ಮೇಡಮ್?
ಜಾಗ ಜಾಗ ತಗೊಂಡ್ರು.
ನಿಮ್ದು I D card ಎಲ್ಲಿ? ನೀವು ಸಿ ಡಿ ಪಿ ಅಂತ ಹೆಂಗ್ ಗೊತ್ತಾಗುತ್ತೆ ನಮ್ಗೆ?
ಹಾಕೊಳ್ತೀನಿ ಹಾಕೊಳ್ತೀನಿ.
I D card ಹಾಕೊಳ್ಳಿ.
ಅಧಿಕಾರಿಗಳು ಮೊದಲೇ ರೂಲ್ಸ್ ಫಾಲೋ ಮಾಡ್ಬೇಕು.
ಅವರು ತುಂಬಾ ಮಾತಾಡ್ತಾರೆ, ಮತ್ತೆ ನೀವು ಪೊಲೀಸರನ್ನ ತಕ್ಷಣಕ್ಕೆ ಕರೆಸ್ಬೇಕು.
ನಾವು ಅವ್ರ ಹತ್ರ ಮಾತಾಡ್ಲಿಕ್ಕೆ ಬರ್ಲಿಲ್ಲ.
ಈಗ
ಒಂದ್ ನಿಮಿಷ ರೀ, ಒಂದು ಏನೋ
ನಾವು ಫ್ಯಾಮಿಲಿ ಮ್ಯಾಟ್ರಿಗೆ ನಾವು
ಇರು ಇರು.
ಪ್ರಾಬ್ಲಮ್ ಇರ್ತದೆ, ಒಂದ್ ನಿಮಿಷ ಕೇಳಿ,
ಬಂದಿರೋದಲ್ಲ. ಹಾ
ಹ್ಮ್
ಒಂದ್ ನಿಮಿಷ.
ಹ್ಮ್
ಈಗ ಇದೇನಾಗ್ತದೆ, ಕೌನ್ಸಿಲಿಂಗ್ ಆಪ್ತ ಸಮಾಲೋಚನೆ ಕರ್ಸಿವಿ ನಾವು.
ಹೌದು.
ಇದು ಆಕ್ಚುಲಿ ನಿಮಗೆ ಸಂಬಂಧ ಬರೋದು ಸಿವಿಲ್ ಮ್ಯಾಟರ್ಸ್.
ಹ್ಮ್
ಪ್ಲೀಸ್ ಇದು ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಲೈವ್ ಅಲ್ಲೇ ಮಾಡೋದು.
ಇರ್ಲಿ ಇರ್ಲಿ, ಇಲ್ಲ, ನಾವು ಲೈವ್ ಅಲ್ಲೇ ಪ್ರಶ್ನೆ ಮಾಡೋದು. ಇಲ್ಲಿ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ, ನೀವು ಬಗೆಹರಿಸೋಕ್ ಆಗೋದಿಲ್ಲ ಅಂತಂದ್ರೆ ಬಗೆಹರಿಸೋದಿಲ್ಲ ಅಂತ ಹೇಳಿ ನಾವು ಹೋಗ್ತೀವಿ.
ಬರ್ಕೊಡಿ ಬರ್ಕೊಡಿ.
ಯಾರ ಹತ್ರ ಬಗೆಹರಿಸ್ಬೇಕು ಅವ್ರ ಹತ್ರ ಬಗೆಹರಿಸ್ಕೊಡ್ತೀವಿ.
ನಮ್ಮ ಇದು ಬರುದನೇ ಇಲ್ಲ ಇದು.
ಯಾಕೆ ಬರೋದಿಲ್ಲ? ಮಹಿಳಾ ದೌರ್ಜನ್ಯ
ಈಗ ಐದು ನಿಮಿಷ ಆಯ್ತು ಮೇಡಮ್.
ಮಹಿಳಾ ಮಹಿಳಾ ದೌರ್ಜನ್ಯ
ಮಾತಾಡ್ಬೇಡ್ರಿ ಪ್ಲೀಸ್.
ಇರು,
ಏನಾಗ್ತದೆ, ಅವ್ರ ಗಂಡ
ಹಾ
ಯಾರು ಮಾತಾಡಬಾರ್ದು.
ಜೊತೆಗಿದ್ದಾರೆ, ಅಲ್ಲಿ ಪ್ರಾಬ್ಲಮ್ ಇದೆ. ನಾ ಒಂದ್ಸಲ ಈ ಸಲ ಫಸ್ಟ್ ಟೈಮ್ ಕರ್ಸಿದ್ನಿ ಅವ್ರಿಗೆ, ನಿಮಗೆ ಕರ್ಸಿದೀನಿ.
ನಿಮ್ಮ ಹತ್ರ ಬರೋದಿಲ್ವ? ನಿಮಗ್ ಬರೋ ಸಂಬಂಧ ಬರೋದಿಲ್ವ ಇದು?
ಈಗ ಎದಕ್ ಕರ್ಸಿ ನಾನು ಮತ್ತೊಮ್ಮೆ?
ಹಾ ಹಾ
ನೀವು ಮೊದ್ಲೇ ಮುಗಿಸ್ಲಿಲ್ಲ, ಎಲ್ಲ ಫ್ಯಾಮಿಲಿ ಎಲ್ಲ ಕರ್ಸಿ ಕೌನ್ಸಿಲಿಂಗ್ ಮಾಡ್ತೀವಿ. ಈಗ ಏನ್ ಪ್ರಾಬ್ಲಮ್ ಅದ ಸೆಟ್ರೈಟ್ ಮಾಡಿ ಟ್ರೈ ಮಾಡ್ತೀವಿ ನಾವು.
ಹಾ ಮಾಡ್ತೀರಾ ನೀವು? ಅದನ್ನ ಹೇಳ್ಬೇಕು.
ಅವ್ರದ್ದು ಇಲ್ಲಿ
ಅದ್ಬಿಟ್ಟು ಬರೋವಾಗ್ಲೇನೆ ನೀವು ಅದ್ ಮಾಡೋ ಹಾಗಿಲ್ಲ ಇದ್ ಮಾಡೋ ಹಾಗಿಲ್ಲ ಅಂದ್ರೆ ನೀವು ಆಕ್ಷನ್ ತಗೊಳ್ಳಿ.
ನೋಡ್ರಿ, ಇದು ಸಾಂತ್ವನ ಸಾಂತ್ವನ ಇದು ಆಪ್ತ ಸಮಾಲೋಚನೆ ಕೌನ್ಸಿಲಿಂಗ್ ಸೆಂಟರ್ ಇದು.
ಹೌದು,
ಇಲ್ಲಿ ನಿಮ್ಗೆ ಇದು ಮಾಡ್ಕೊಳ್ಳೋದಾಗ್ಲಿ, ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿ, ರೆಕಾರ್ಡ್ ಮಾಡ್ಕೋ ಅವಕಾಶ ಇಲ್ಲ.
ಗೊತ್ತಿದೆ ನಮ್ಗೆ. ಇಲ್ಲ ಮೇಡಮ್, ಈಗ ನಾವೇನೆ ಈಗ ಇವ್ರು ಬಂದಿರೋದು ನಮಗೆ ಪೊಲೀಸ್ ಸ್ಟೇಷನ್ ಅಲ್ಲೂ ಸಹಿತ ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಗೋಲ್ ಅಲ್ಲಲ್ಲ, ನೀವು ಹೇಳ್ತೇನೆ ನಾನು ವಿದ್ಯೆ ಹೇಳಿ ಎದಕ್ಕೆ ಹೇಳಿದೀನಿ ಕೇಳಿ ಅವರಿಗೆ, ನೀವು ಬಂದ್ರಮ್ಮ ಅವ್ರ ಫ್ಯಾಮಿಲಿ ಕರ್ಸಿ ನಾನು ಕೌನ್ಸಿಲಿಂಗ್ ಮಾಡ್ತೇನೆ, ಕನ್ವಿನ್ಸ್ ಮಾಡ್ತೇವೆ, ಅವ್ರದ್ದು ಏನ್ ಪ್ರಾಬ್ಲಮ್ ಅದ ಕರೆಕ್ಟಾಗಿ ಕೇಳ್ಕೊಂಡು ನೋಡ್ತೀನಿ ನೋಡ್ತೀನಿ ನಾನು ನೋಡಿ ಚೆಕ್ ಮಾಡಿ ಆಮೇಲೆ ಏನ್ ರಿಪೋರ್ಟ್ ಕೊಡ್ತೇನೆ.
ಹ್ಮ್ ಆಯ್ತು ಆಯ್ತು, ನೀವು ಕೇಳಿಸ್ಕೊಳ್ಳಿ. ಓಕೆ, ಈಗ ಆಯ್ತಾಯ್ತು. ಓಕೆ ಓಕೆ, ಈಗ ನಾನು ಎರಡೇ ಎರಡು ನಿಮಿಷ ಮಾತಾಡ್ತೇನೆ, ದಯವಿಟ್ಟು ನೀವು ಕೇಳಿಸ್ಕೊಳ್ಳಿ.
ಹೇಳಿ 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 ಹೇಳಿ.
ಇವರು ನಮ್ಮಲ್ಲಿ ಈ ಪ್ರಕರಣ ತಂದವಾಗ ನಮಗೂ ಗೊತ್ತಿದೆ, ನಾವು ಕೌಟುಂಬಿಕ ಪ್ರಕರಣಕ್ಕೆ ನಾವು ಯಾವುದೇ ಕಾರಣಕ್ಕೂ ಕಾಲಿಡೋದಿಲ್ಲ.
ಹ್ಮ್
ಅದೇ ಕಾರಣಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರೋದಕ್ಕೆ ನಾವೇ ಅವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರುವಂತದ್ದು.
ಅಲ್ಲ, ಈ ಸಲ ಇಬ್ರು ಬಂದಾಗ ನಾನು ಹೇಳ್ ಕಳ್ಸಿದೀನಿ, ನೋಡೋಣಮ್ಮ ನಿಮ್ಮವ್ರು ಫ್ಯಾಮಿಲಿ ಬಂದಿದ್ರಲ್ಲ ಕೇಳಿ ನನ್ನ ಆಫೀಸ್.
ಓಕೆ ಓಕೆ ಮೇಡಮ್, ಒಂದ್ ಒಂದ್ ನಿಮಿಷ, ಮುಗ್ದಿಲ್ಲ ಮುಗ್ದಿಲ್ಲ.
ಹಾ ಹೇಳಿ.
ಈಗ ನಾವ್ ಹೇಳ್ತಾ ಇರೋದು ಏನಂತಂದ್ರೆ, ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಇವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಯಾರೋ ಅವರು. ಯಾರು ನೋಡ್ಬೇಕೀಗ.
ಇಸ್ರಪ್ಪ
ನೆಕ್ಸ್ಟ್ ನಾವು ಹೋಗ್ತೇವೆ ಅಲ್ಲಿ ಪೊಲೀಸ್ ಸ್ಟೇಷನ್ಗೂ.
ಇಶ್ರಪ್ಪ ಮಾರುತಿ ಅಲ್ಲ.
ಆವಾಗ್ಲೂ ಕೂಡ ನಾವೇನು ಸುಮ್ಮನೆ ಹೋಗೋದಿಲ್ಲ, ಲೈವ್ ಅಲ್ಲೇ ಹೋಗೋದು. ಯಾಕೆ ಅಂತಂದ್ರೆ ಸರ್ಕಾರಿ ಸಂಬಂಧಪಟ್ಟಂತ ಸಾರ್ವಜನಿಕ ಸೇವೆ ಮಾಡೋದು ಮಾಡೋದಕ್ಕೆ ನೇಮಕ ಆಗಿರುವಂತಹ ಎಲ್ಲಾ ಅಧಿಕಾರಿಗಳು ಕೂಡ ಕಾನೂನನ್ನ ಕರೆಕ್ಟ್ ಆಗಿ ಪಾಲನೆ ಮಾಡ್ಬೇಕು, ಅವರ ಕರ್ತವ್ಯ ಮತ್ತೆ ಜವಾಬ್ದಾರಿಯನ್ನ ಪಾಲಿಸ್ಬೇಕು.
ಹೌದು ಹೌದು, ಅದು ನಾವು ಒಪ್ಕೊಂತೀವಿ, ನಾವ್ ಮಾಡ್ತೀವಿ.
ಆದ್ರೆ ಬಹುತೇಕ ಸರ್ಕಾರಿ ನೌಕರರು ಇವತ್ತು ಅವ್ರ ಕರ್ತವ್ಯವನ್ನ ಪಾಲಿಸ್ತಾ ಇಲ್ಲ, ಅವರ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾವು ಲೈವ್ ಮಾಡಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ನೀವು ನಿಮ್ಗೆ ಹೊಸದಾಗಿರ್ಬೋದು, ಈ ಹಿಂದೆನೂ ನಾವು ಒಂದು ಪ್ರಕರಣವನ್ನ ಬೀರ್ಸಿದೀವಿ.
ಅಲ್ಲ ಮಾಡಿ, ನನಗೆ ಹೊಸ ಪ್ರಶ್ನೆ ಇಲ್ಲ.
ಹಾ, ಇರ್ಲಿ.
ನಂಗೆ ಪತ್ರಿಕೆಯ ಬಗ್ಗೆ ಗೌರವ ಇದೆ, ಅಥವಾ ನಿಮ್ದು ಯಾವ್ದಾದ್ರು ಪಾರ್ಟಿ ಪಂಗಡದ ಇತ್ತಂದ್ರೆ ಅದು ನನಗೆ ಗೌರವ ಇರ್ತೇವೆ, ನಾವ್ ರೆಸ್ಪೆಕ್ಟ್ ಕೊಡ್ತೇವೆ ಅದಕ್ಕೆ.
ಹಾ ಹಾ ನೀವು ಹೇಳ್ಬೇಕು. ಹಾ, ಆಯ್ತು, ಮತ್ತೆ
ನೀವೇನಾಗ್ತದೆ, ನಾನ್ ಬರುತ್ತಾ ನಾನು ಹೇಳಿದ ಅವ್ರಿಗೆಲ್ಲರ ಫ್ಯಾಮಿಲಿ ಅವ್ರು ಕರ್ಸ್ರಪ್ಪ, ಏನ್ ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ಕೊಳ್ವಾ, ಮುಂದೆ ಆಗ್ಲ ಅದನ್ನು ತಿಳಿಸು, ಅವ್ರಿಗೆ ಏನ್ ಮಾಡ್ಬೇಕು ಅಂತ ಅವ್ರು ಹೇಳುವ ಅಂತ ಹೇಳಿ ಎಲ್ಲಾನು ಹೇಳೇ ಕರ್ಸ್ತೀನಿ ನಾನು.
ಹ್ಮ್ ಓಕೆ, ಆಯ್ತು. ಈ ಹಿಂದೆ ಈ ಹಿಂದೆ ಕೊಟ್ಟವಾಗ ಏನು ಉತ್ತರ ಕೊಟ್ಟಿದ್ರು ನಿಮಗೆ?
ಇಲ್ಲಾಂದ್ರೆ ಫಸ್ಟ್ ಟೈಮ್ ಬಂದವಾಗ ಏನ್ ಮಾಡಿದ್ರ?
ಈ ಹಿಂದೆ ಕೊಟ್ಟವಾಗ ಅವರು ಅಂದ್ರೆ ಸಿಡಿಪಿ ಮೇಡಮ್ ನ ಕರ್ಸಿ ಪ್ಲಾನಿಂಗ್ ಏನು ಇಲ್ಲಾಗಿತ್ತು, ಆಗುದಿಲ್ಲ ನಮ್ಮ ಹತ್ರ, ನೀವು
ಹಾ, ಈಗ ಓಕೆ ಓಕೆ, ಬಿಡಿ ಬಿಡಿ ಬಿಡಿ, ಒಂದ್ ನಿಮಿಷ ಒಂದ್
ಒಂದ್
ಬೇರೆ.
ನಿಮಿಷ ಮೇಡಮ್, ಒಂದ್ ನಿಮಿಷ.
ನಿಮಿಷ ಒಂದ್ ನಿಮಿಷ ಕೇಳಿ, ಮುಂದೆ ಹೇಳಿ ಮುಂದೆ ಹೇಳಿ ಸಿಡಿಪಿ ಕರ್ಸೋ
ಈಗ ನಾವ್ ಯಾಕೆ
ಹಾ, ಅವರು ಅಂದ್ರೆ ನಾವು ಇಲ್ಲಿ ಸಾಂತ್ವನದಲ್ಲಿ ಮುಗಿಸ್ಕೊ ಹೋದ ನಂತರ ನನ್ನ ಹತ್ರ ಬರ್ಕೊಟ್ಟಿದ್ದಿದೆ, ನೀವು
ಪ್ರಾಬ್ಲಮ್ ನಾ ಹೇಳಿದ್ನಿಲ್ಲ, ಮತ್ತೆ ಅವ್ರಿಗೂ ಫೋನ್ ಮಾಡಿ ನಾನು ಹೇಳಿದ್ದೀನಿ.
ಹ್ಮ್ ಓಕೆ ಓಕೆ, ಬಿಡಿ ಬಿಡಿ, ಆಯ್ತು ಮೇಡಮ್.
ಬೇರೆ ರೀತಿಯಲ್ಲಿ ಕಾನೂನಲ್ಲಿ ಕ್ರಮ ಕೈಗೊಳ್ಳಬಹುದಂತ ನಾವು ಬರ್ಕೊಟ್ಟಿದ್ದೀವಿ.
ಈಗ ನಿಮ್ಗೆ ಹೇಳ್ತಿದ್ದೀರಾ ನೀವ್ ಯಾಕೆ ಇದರಲ್ಲಿ ಮಧ್ಯದಲ್ಲಿ ಇಂಟರ್ಫಿಯರ್ ಆಗ್ತೀರಾ ಅಂತ. ಈಗ ನೋಡಿ, ಸಂಬಂಧಪಟ್ಟ ಅಧಿಕಾರಿಗಳು ಮೇಡಮ್ ದಯವಿಟ್ಟು ಒಂದ್ಸಲ ಕೇಳಿಸ್ಕೊಳ್ಳಿ.
ಇಲ್ಲ ರೀ, ಒಂದ್ ನಿಮಿಷ, ಈಗ ನಾನ್ ಒಂದ್ ನಿಮಿಷ ಕೇಳಿ, ನಾನು ಅವ್ರ ಜೊತೆ ಏನೂ ಮಾತಾಡದೆ ನಾನ್ ನಿರ್ಣಯನ ಕೊಡ್ದೇನೆ, ನೀವು ಸಡನ್ ಆಗಿ ಬಂದ್ಕೊಂಡು ಈ ತರ ಮಾಡಿ ಸರಿ ಹೋಗುದಾ?
ಹಾ, ಹೌದು, ನೀವು ನೀವು ಕೊಟ್ಟಿಲ್ಲ.
ಈಗ ನಾನು
ಹಾ,
ಗಮನಕ್ಕೆ ಬಂದಿತ್ತಾ ಇಲ್ಲ?
ಸಿ ಡಿ ಪಿ ಈಗ ಬಂದಿದ್ದೀನಿ, ಇವತ್ತು
ಇವ್ರು ಕೊಟ್ಟಿಲ್ಲ. ಹೌದು.
ಒಂದ್ ನಿಮಿಷ ಒಂದ್ ನಿಮಿಷ, ಆಯ್ತು, ಓಕೆ, ಆಯ್ತು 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 ಸರ್, ಆಯ್ತು.
ಕರ್ಸಿದೀನಿ, ನಾವ್ ಏನ್ ಕ್ರಮ ತಗೋ ವಿಚಾರ ಮಾಡ್ತೇವಿ. ಮಾಡ್ಕೊಂಡಾದ್ಮೇಲೆ ನಿಮ್ಗೆ ನಾವ್ ಆಗುದಿಲ್ಲ ಅಂತ ನೀವು ಕೊಟ್ಮೇಲೆ ನೀವು ನನ್ನ ಹತ್ರ ಬರ್ಬೋದು ತಾನೆ?
ನೀವು ಸರಿ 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 ಹೇಳ್ತೀನಿ.
ಹಾ
ಈಗ ನೀವು ಬಂದಿದ್ದೀರಾ, ನಮಗೂ ನಿಮ್ಮ ಮೇಲೆ ವಿಶ್ವಾಸ ಇದೆ, ನೀವು ನ್ಯಾಯವಾಗಿ ಮಾಡ್ತೀರಾ, ಅವ್ರಿಗೆ ನ್ಯಾಯ ಒದಗಿಸ್ತೀರಾ ಅನ್ನೋಂಥ ವಿಶ್ವಾಸ.
ಹೌದು, ಏನ್ ನಮ್ ಪ್ರೊಸೀಜರ್ ಹೆಂಗದ ಹಂಗ್ ಮಾಡ್ತೀವಿ.
ದಯವಿಟ್ಟು ಕೇಳಿಸ್ಕೊಳ್ಳಿ ಮೇಡಮ್, ನಾವು ಸಂಬಂಧಪಟ್ಟ ಇಲಾಖಾ ಮೂಲಕನೇ ನಾವು ಪ್ರಾಥಮಿಕ ಹಂತದ ಪ್ರಯತ್ನಗಳನ್ನೆಲ್ಲ ಇವ್ರ ಸಮಸ್ಯೆ ಬಗೆಹರಿಸೋದಕ್ಕೆ ಹೆಜ್ಜೆ ಇಡ್ತಾ ಹೋಗ್ಬೇಕು.
ಹಾ
ಅದೇ ತರಕ್ಕೆ ಹೋಗಿದೀವಿ. ಹೋದವಾಗ ಏನ್ ಹೇಳ್ತಾರೆ ಇಲ್ಲಿ ಸಾಂತ್ವನದಿಂದ, ಇಲ್ಲ ಇದು ನಮ್ಗೆ ಗಮನ ನಮ್ಮ ನಮ್ಗೆ ಸಂಬಂಧ ಬರೋದಿಲ್ಲ, ನೀವು ಬೇರೆ ಕಡೆ ಹೋಗಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿರ್ತಾರೆ. ಬೇರೆ ಕಡೆ ಹೋಗೋದಕ್ಕೆ ನಮಗ್ ಗೊತ್ತು ಮೇಡಮ್, ಬೇರೆ ಕಡೆ ಕೋರ್ಟಿಗೆ ಹೋಗೋದಿದ್ರೆ ಇಲ್ಲಿ ಯಾಕೆ ಬರ್ತಿದ್ರು?
ಅಲ್ಲ
ಕೋರ್ಟ್ ಅಲ್ಲಿ ನಾಳೆ ಎವಿಡೆನ್ಸ್ ಬೇಕಲ್ವಾ? ನಾವು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ, ಅವ್ರು ಏನ್ ನಿರ್ಣಯ ಕೈಗೊಂಡಿದ್ದಾರೆ ಅನ್ನೋದು ಕೂಡ ಬೇಕಲ್ಲ. ಏನು ಇಲ್ಲದೆ ಆಗಿದ್ರೆ ಈ ಸಾಂತ್ವನಗಳು ಯಾಕೆ?
ಅಲ್ಲ ಓಕೆ,
ಜಿಲ್ಲಾ
ಸಾಂತ್ವನಕ್ಕೆ ಅವ್ರಿಗೂ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್, ಅವ್ರಿಗೂ ಒಂದು ಇದು ಅದೇ ಲಿಮಿಟ್ ಇರ್ತದೆ ಅವ್ರಿಗೆ.
ಗೊತ್ತಿದೆ, ಆಯ್ತು, ಹಾ,
ಆ ಲಿಮಿಟ್ ಮೀರ್ ಮಾಡಿ ಅವ್ರಿಗೂ ಮಾಡ್ಲಿಕ್ಕೆ ಅವಕಾಶ ಇರುದಿಲ್ಲ. ಅದಕ್ಕೆ ನಾ ಏನ್ ಹೇಳಿದೀನಿ, ನಾ ಅದಕ್ಕೆ ಏನ್ ಹೇಳಿದೆ ಅವ್ರಿಗೆ, ಮತ್ತೊಂದ್ಸಲ ಅವ್ರ ಫ್ಯಾಮಿಲಿ ಅವ್ರನ್ನ ಕರೆಸ್ರಿ, ಅದೇನು ಕೂಲಂಕುಷ ಪರಿಚಯ ಪರಿಶೀಲನೆ ಮಾಡ್ಕೊಂಡು ಕೌನ್ಸಿಲಿಂಗ್ ಮುಖಾಂತರ ಬಗೆಹರಿಸಲಿಕ್ಕೆ ಟ್ರೈ ಮಾಡುವ.
ಲಿಮಿಟ್ ಮೀರ್ ಮಾಡಿ ಅಂತ ನಾವ್ ಹೇಳ್ತಾ ಇಲ್ಲ. ಹ್ಮ್ ಹ್ಮ್ ಆಯ್ತು ಆಯ್ತು, ನಾನು
ಯಾಕಂದ್ರೆ ಸಿವಿಲ್ ಮ್ಯಾಟರ್ಸ್ ಇವ್ರ ಪ್ರಕಾರ ಹೋಗಿದ್ದು ಸಿವಿಲ್ ಮ್ಯಾಟರ್ಸ್ಗೆಲ್ಲ ಬರ್ತದ ಅದು, ಆಸ್ತಿದು ಗೀತಿದು ಅದೆಲ್ಲ.
ಗೊತ್ತಾಯ್ತು. ಹಾ,
ಸೊ ಅದು ಬಂದವಾಗ ನಮ್ಗೆ ಅದು ಕ್ಲಿಯರ್ ಆಗಿ ನೋಡ್ಕೋಬೇಕಾಗ್ತದೆ ನಾವು.
ಆಸ್ತಿ ವಿಚಾರ ಬೇಡ ಇವ್ರಿಗೆ, ನಯಾ ಪೈಸೆ ಬೇಡ, ಇವ್ರಿಗೆ ಉಳ್ಕೊಳ್ಳೋದಕ್ಕೆ ಕುಟುಂಬದಲ್ಲಿ ಅವಕಾಶ ಇಲ್ಲ.
ಅವ್ರು ಹೇಳಿದ್ ನಮ್ಗೆ ಅದೇಯ, ಅವ್ರು ಹೇಳಿದ್ ನಮ್ಗೆ ಹೇಳಿದ್ದ ಅದೇ, ನನಗ್ ಹೇಳಿದ್ದು ಅದೇ. ಅವ್ರು ಆಸ್ತಿದು ನಮ್ಮ ಮನೆಗೆಲ್ಲ ಮನೆ ಕಟ್ಕೊಳ್ಳಿಕ್ಕೆ ಜಾಗ ಕೊಡ್ತಿಲ್ಲ, ಅಲ್ಲಿ ಇದು ಅದೇ ಅಂತ ಅದು ಸಿವಿಲ್ ಮ್ಯಾಟರ್ಸ್ ಒಳಗ್ ಬರ್ತದೆ.
ಹಾ ಹ್ಮ್
ಅದಕ್ಕೆ ಇಲ್ಲಿ ಏನಾಗ್ತದೆ ಒಂದ್ಸಲ ಕೌನ್ಸಿಲಿಂಗ್ ಮಾಡುವಂತ ಕರ್ಸೇನ್ ನಾನು.
ಹಾ ಹೇಳಿ, ಇದೇನು ಆಯ್ತು.
ಸೊ ಅದಕ್ಕೊಂದು ಅವಕಾಶ ಮಾಡ್ಕೊಡಿ, ಸರಿ ಮಾಡಿ.
ಇದು ಇಲ್ಲೇನಿದೆ, ಏನ್ ಕಚೇರಿ ಇದೆ ಇಲ್ಲಿ?
ಸರ್ ಬೇರೆ.
ಹೌದಾ, ಇರ್ಲಿ ಇರ್ಲಿ. ನಾನು ಎರಡೇ ಮೇಡಮ್ ಎರಡೇ ನಿಮಿಷ ನಾನು ಮುಗಿಸ್ಬಿಡ್ತೇನೆ.
ಸೊ ಓಕೆ, ನಾ ಮಾಡ್ತೇನೆ. ಹಾ
ಈಗ ವಿಚಾರ ಹೇಳ್ದೆ ಇಷ್ಟೇ, ನಾವು ಬಂದಿರೋದು ಇವ್ರಿಗೆ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅದು ಬಗೆಹರಿದಿರೋ ಕಾರಣಕ್ಕಾಗಿ ಬಗೆಹರಿಸಿ ಅಂತ ನಾವು ಅವರಿಗೆ ಹೇಳೋದಕ್ಕೆ ಬಂದಿರೋದು.
ಅಲ್ಲ, ಬಗೆಹರಿದ ಕಾರಣಕ್ಕೆ ನೀವ್ ಹೆಂಗ್ ತೀರ್ಮಾನ ತಗೊಂಡ್ರೆ ಅದು ಬಗೆಹರಿದಿಲ್ಲ ಅಂತ ಹೇಳಿ ಎಲ್ಲಿ ಕೊಟ್ಟಿದೆ ಅದು
ಅವ್ರು ಕೊಟ್ಟಿದಾರಲ್ಲ, ಲೆಟರ್ ಅಲ್ಲಿ ಕೊಟ್ಟಿದಾರಾ?
ಹೌದು.
ಆ ಲೆಟರ್ ಕೊಟ್ಟಿದ್ದಾರೆ, ಇದೆ, ಎಲ್ಲಿದೆ ಲೆಟರ್?
ಕೌನ್ಸಿಲಿಂಗ್ ಅದದು, it's not ಇದು ಆಪ್ತ ಸಮಾಲೋಚಕರು
ಅಂದ್ರೆ ಫಸ್ಟ್ ಟೈಮು ಇಲ್ಲ ನಿಮ್ದು ಇದು ಸಿವಿಲ್ ಮ್ಯಾಟರ್ ಆಗ್ತದೆ ಕೊಡುದಿಲ್ಲ ಅಂತ ಹೇಳ್ಕೊಂಡು ಹೋಗಿದ್ರು.
ಹ್ಮ್ ಹ್ಮ್
ಆಮೇಲೆ ನಾನು ಎರಡನೇ ಸರಿ ಪ್ರವೀಣ್ ಶೆಟ್ಟಿ ಹೇಳಿದ್ರು ಇವರನ್ನು ಭೇಟಿಯಾಗಿ ಅಂತ ಹೇಳಿ. ಎರಡನೇ ಸರಿ ಹೋದಾಗ ಈ ಮೇಡಮ್ ನಾನು ಕೂತ್ ಮಾತಾಡ್ತೀನಿ ಅಂತ ಹೇಳಿದ್ರು.
ನಿಮ್ಗೆ ಇದು ಆಯ್ತು, ಈಗ ಇರ್ಲಿ
ಹೇಳಿದೀವಿಲ್ಲ ಮತ್ ನಾವೀಗ
ಫೋನ್ ಮಾಡಿ ಕರ್ಸಿದ್ದಾರೆ ಇವರು ಸಾಂತ್ವನದವರು.
ಇರ್ಲಿ.
ಮಾಡ್ತೀವಿ ಮಾಡ್ತೀವಿ ನೋಡ್ತೇವೆ, ಏನಾರ ಪರಿಶೀಲನೆ ಮಾಡ್ತೀವಿ.
ಈಗ ನೋಡಿ, ಇನ್ನೊಂದು, ನಾವು ಬಂದ ತಕ್ಷಣಕ್ಕೆ ನಾವು ಇಲ್ಲಿ ಬಂದಿರೋದು ಯಾವುದೇ ಮನೆಗೆ ಬಂದಿದ್ದೀರಾ?
ಅಲ್ಲಲ್ಲ, ನೀವು ಬರ್ರಿ, ಮನೆ ಬರ್ರಿ, ಬೇಡ.
ನಾವ್ ಯಾರ್ದಾರು ಮನೆಗೆ ಬಂದಿದೀವಾ?
ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಇಲ್ಲಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ, ಯಾರ್ದಾರು ಮನೆಗೆ ಬಂದಿದೀವಾ?
ನಮ್ದಿಲ್
ನಾವು ಬಂದು ಇಲ್ಲಿ ಅಧಿಕಾರಿಗಳು ಯಾರಿದ್ದಾರೆ ಅಂತ ಮಾತಾಡ್ಸೋದ್ರೊಳಗೆ ಇವರು ಚೂ ಬಿಟ್ಟಂಗ್ ಬರ್ತಾರೆ, ಐದಾರು ಜನ ಇಲ್ಲಿ ಮಹಿಳೆಯರೆಲ್ಲ ಬರ್ತಾರೆ.
ನಮ್ಗೆ ಏನಾಗ್ತದೆ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ಏನ್ ಹೇಳ್ತೀನಿ ನಾನು ಅಂದ್ರೆ, ಇಲ್ಲಿ ಏನಾಗ್ತದೆ, ಫ್ಯಾಮಿಲಿ ಕೌಟುಂಬಿಕ ಸಲಹಾ ಕೇಂದ್ರ ಇದು.
ತಪ್ಪಲ್ವ ಇದು? ನಾವು ಬಂದಿರೋದು ಸರ್ಕಾರಿ ಕಚೇರಿಗಳಿಗೆ.
ಏನಿದ್ರು ಆಕ್ಚುಲಿ ಇದ್ರೊಳಗನೆ ಇರ್ತದೆ, ಎಲ್ಲಿರ್ತದೆ, ಪೊಲೀಸ್ ಸ್ಟೇಷನ್ ಇರ್ತದೆ.
ಹೌದ್ರಿ ಮೇಡಮ್. ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗ್ತದೆ, ಒಂದು ಆಪ್ತ ಸಮಾಲೋಚನೆ ಮಾಡುವಂತ ಒಂದು ಕೌನ್ಸಿಲಿಂಗ್ ಸೆಂಟರ್ ಇದು.
ಮತ್ತೆ ಇಲ್ಲಿ ಯಾಕೆ ಇಟ್ಟಿದ್ದೀರಾ? ಎಲ್ಲಿ ಬಗೆಹರಿಸ್ಬೇಕು ಅಲ್ಲೇ ಇಡ್ಬೋದಲ್ಲ, ನಿಮ್ ಸಿ ಡಿ ಪಿ ಒ ಕಚೇರಿ ಎಲ್ಲ ಇಡ್ಬೋದಲ್ಲ.
ಅಲ್ಲಲ್ಲ, ಇಲ್ಲೆಲ್ಲಿ ಮಾಡೋದು? ಇಲ್ಲ, ಇವರಿಗೆ ಸಾಂತ್ವನಕ್ಕಂದ್ರೆ ಸಪರೇಟ್ ನಮ್ಮ ಡಿಪಾರ್ಟ್ಮೆಂಟ್ ಅಂಡರ್ ಕೆಲಸ ಮಾಡೋದು ಅದು.
ಹ್ಮ್ ಆಪ್ತ ಸಮಾಲೋಚನೆ ಮಾಡಿದೀರಾ ಅವ್ರಿಗೆ?
ಸೊ ಮಾಡ್ತಿದ್ದಾರೆ.
ಮಾಡ್ತೀವಿ ಮಾಡಿದ್ರೆ ಮತ್ತೆ ಯಾಕೆ ಅವ್ರು ಬಂದು ಆ ರೀತಿ ಹಾರಾಡ್ತಾರೆ?
ಒಂದ್ಸಲ ಬಂದೋಗಿ
ಯಾರಾದ್ರೂ ಕೇಳೋದಕ್ ಬಂದ್ರೆ
ಇಲ್ಲ, ಅವ್ರಿಗೆ ನೋಡಿ ಇಲ್ಲೇ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಅದಕ್ಕೆ ಅವಕಾಶ ಇಲ್ಲ ನಮ್ಮಲ್ಲಿ. ನಮ್ ಸಾನ್ಸ ಸಾಂತ್ವ ಸರ್ಕಾರದಿರ್ಬೋದು, ನೀವು ಸಿ ಡಿ ಪಿ ಆಫೀಸಿಗೆ ಬರ್ತೀರಾ, ಬಂದ್ ಕಳಿ ವಿಡಿಯೋ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ ನಂಗೆ.
ಸರ್ ನೋಡಿ. ಹ್ಮ್
ಇದೇನಾಗ್ತದೆ, ಆಪ್ತ ಸಮಾಲೋಚನೆ ಮಾಡುವಂತ ಕೌನ್ಸಿಲಿಂಗ್ ಸೆಂಟರ್ ಆಗಿರೋದ್ರಿಂದ ಇಲ್ಲಿ ನೀವೆಲ್ಲ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ.
ನೀವು ಒಂದ್ ಕೆಲ್ಸ ಆಯ್ತು, ನೀವು ಒಂದ್ ಕೆಲಸ ಮಾಡಿ, ಈಗ ಆಪ್ತ ಸಮಾಲೋಚನೆ ಮಾಡಿ ಮಾಡಿ ಆಯ್ತು.
ಈಗ ನಮ್ಗೆ ಏನದಲ್ಲ ನಾವು ಮಾಡ್ತೀವಿ, ಅದಕ್ಕೆ ಬಂದಿದಾರಲ್ಲ ನಾನು ಮಾಡ್ತೇನೆ, ಏನ್ ಡಿಸ್ಕಸ್ ಮಾಡ್ತೀನಿ,
ಆಪ್ತ ಸಮಾಲೋಚನೆ ಒಂದ್ ನಿಮಿಷ ಶೆಟ್ರು ಇವ್ರೆ ಪ್ಲೀಸ್. ಆಪ್ತ ಸಮಾಲೋಚನೆ ಮಾಡಿ, ಇವ್ರಿಗೂನು ಮಾಡಿ. ಇವ್ರದ್ದು ತಪ್ಪಿದ್ರೆ ನೀವು ಇವ್ರದ್ದು ತಪ್ಪಿದೆ ಅಂತಾನೆ ಕೊಡಿ ನಮ್ಗೆ.
ಮಾಡ್ತೀವಿ, ನಾ ಅದನ್ನ ನೋಡ್ತೀವಿ.
ನಾವು ಯಾರ ಪರ ಯಾರ ವಿರುದ್ಧ ಅಲ್ಲ, ಯಾರದೇ ತಪ್ಪಿದ್ರು ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
ಕರೆಕ್ಟ್ ಕರೆಕ್ಟ್, ಒಂದು ಕೇಸ್ ಅದು
ಯಾರ ಮೇಲೂ ದೌರ್ಜನ್ಯ ಆಗ್ಬಾರ್ದಲ್ವಾ?
ಇಲ್ಲಪ್ಪ, ಇಲ್ಲ, ನಾವ್ ಅದಕ್ಕೆ ಮತ್ತೆ ಸಲ ಕರ್ದಿದ್ದಲ್ಲ ನಾನು.
ಹಕ್ಕಿದೆಯಲ್ವಾ ಇವ್ರಿಗೆ? ಬದುಕೋದಕ್ ಹಕ್ಕಿದೆಯಲ್ವಾ?
ಕರೆಕ್ಟ್, ಅದನ್ನು ಕಣ್ ಕನ್ವಿನ್ಸ್ ಮಾಡೋಕೆ ನಾನು ಕರ್ಸಿದ್ದಲ್ಲ.
ಹಕ್ಕಿದೆಯಲ್ವಾ? ನೋಡಿ, ಈ ಮಗುನ್ ಮುಖ ನೋಡಿ, ನಾಳೆ ಇವ್ರ ಭವಿಷ್ಯಕ್ಕೆ ಯಾರನ್ನು ಯಾರು ನೋಡ್ಕೊತಾರೆ?
ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಒಂದ್ ನಿಮಿಷ ಇವ್ರೆ, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನ್ಗೆ.
ಇವ್ರಿಗೇನಾದ್ರೂ ಇವ್ರು ಸರಿಯಾಗಿ ಉದ್ಯೋಗ ಇಲ್ಲ ಹೇಳಿ. ನನ್ನ ಹೆಸರು ನೀಲ್ಕಂಠ ಅಂತ, ಕೆ ಆರ್ ಎಸ್ ಪಾರ್ಟಿಯಿಂದ.
ನೀಲ್ಕಂಠ ಅವ್ರೆ, ನಾನು ಒಂದ್ ನಿಮಿಷ ಹೇಳ್ತೇನೆ, ನನ್ಗೆ ಅವ್ರ ಬಗ್ಗೆ ಏನು ಕನ್ಸರ್ನ್ ಇಲ್ಲ ಅಂದ್ರೆ ನಾನು ಕರ್ಸ್ತಾನೆ ಇಲ್ಲ.
ಹಾ ಹಾ ಸರಿ.
ಸೊ ಅವ್ರಿಗೆಲ್ಲ ಅವ್ರ ಬಗ್ಗೆ ಕನ್ಸರ್ನ್, ಒಂದ್ ಮಹಿಳೆಗೆ ಅವ್ರ ಗಂಡನವ್ರ ಜೊತೆಗಿದ್ದಾರೆ, ಒಂದ್ ಮಹಿಳೆಗೆ ಇದು ಆಗ್ಬಾರ್ದು ಅಂತ ಹೇಳಿ ಅವ್ರ ಫ್ಯಾಮಿಲಿಗೆ ನಾ ಇದು ಮಾಡ್ಕೊಂಡು ಎಲ್ಲಾರ್ನು ಕರೆಸ್ರಿ, ನಾ ಬರ್ತೇನೆ ಅಂತ ಕರ್ದಿದೀವಿ.
ಹ್ಮ್ ಆಯ್ತು. ಹ್ಮ್ ಸರಿ ಸರಿ ಸರಿ.
ಒಂದ್ ನಿಮಿಷ ಇರಿಮ್ಮ, ನೀವು ಒಳಗೆ ಅವ್ರೆಲ್ಲರೂ ಕರ್ಸಿ ನಾನು.
ಹ್ಮ್
ಸೊ ಮುಂದೆ ಏನಾಗ್ತದೆ ನೋಡಿ ವಿಚಾರ ಮಾಡ್ಕೊಂಡ್ ಮಾಡ್ತೀವಿ ನೀವು.
ಆಯ್ತು ಆಯ್ತು, ಇಲ್ಲ
ಅದಕ್ಕೆ ನೀವು ಸೀರಿಯಸ್ ಆಗಿ ತಗೊಂಡು ಇದ ಮಾಡಿ ಆಗ್ಲೇ ಇಲ್ಲ ಮಾಡ್ಲಾ ತೀರ್ಮಾನಕ್ಕೆ ಬರೋದು ನಾವು ಕರೆಸ್ತಾನೆ ಇಲ್ಲ ಆಗಿತ್ತು.
ಸರಿ ಸರಿ ಆಯ್ತು ಬಿಡಿ, ಇರ್ಲಿ.
ಈಗ ಬಂದಿದೀವಿ, ನಾವು ಕೌನ್ಸಿಲಿಂಗ್ ಮಾಡ್ತೀವಿ, ಏನ್ ಪ್ರಯತ್ನ ಮಾಡ್ತೀವಿ ನಾವು ಮಾಡ್ತೀವಿ, ಆಯ್ತಾ?
ಓಕೆ, ನೀವು ಮಾಡಿ. ಓಕೆ ಓಕೆ, ನಾವೀಗ ಹೊರಗಡೆ ಇರ್ತೀವಿ, ಅನಗತ್ಯವಾಗಿ ನಿಮ್ ಕಚೇರಿಗೆ ಬರೋದಿಲ್ಲ. ನೀವು ಸಿ ಡಿ ಪಿ ಒ ಕಚೇರಿಗೆ ನಾವು ಇನ್ನು ಭೇಟಿ ಕೊಡೋದಿದ್ರೆ ನಿಮ್ಮ ಕಚೇರಿಗೆ ಬರ್ತೀವಿ, ಬೇಡ.
ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ತೊಂದ್ರೆ ಇಲ್ಲ ನನ್ಗೆ.
ಸರಿ, ಅಲ್ಲ ನೋಡೋಣ, ಈಗ ಮುಂದಿನ ಹಂತಕ್ಕೆ ಏನ್ ತೀರ್ಮಾನ ಆಗುತ್ತೆ ನೋಡೋಣ.
ಅಂತ ಕೇಸ್ ಇದ್ರೆ ಬನ್ನಿ, ಸುಮ್ನೆ ಬಂದು ಇದು ಮಾಡೋದಲ್ಲ. ಈಗ ಏನಾದ್ರು ಕರ್ಸಿನಲ್ಲ ನಾನು, ನಾನ್ ನೋಡ್ತೀನಿ ಏನಂತೇಳಿ.
ಆಯ್ತು ಆಯ್ತು ಆಯ್ತು,
ಹಾ
ಒಂದು ಒಂದು
ನಾವು ಕೇಳ್ತಾ ಇರೋದು ಇರ್ಲಿ, ಬೇಡ ಬಿಡಿ ಬೇಡ ಬಿಡಿ, ಅವರು ಮಾತಾಡ್ಲಿ ಬಿಡಿ.
ನಾ ಹೇಳಿ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಹ್ಮ್
ಯಾಕಂದ್ರೆ ನಾನು ಕೇಸ್ ಅವ್ರು ಬಂದಿದ್ದು ಹೇಳಿದೀನಿ.
ಒಂದ್ ಮಿನಿಟ್ ಮೇಡಮ್.
ಸರಿ.
ಹಾ ಹೇಳಿ.
ಈಗ ನಾವೀಗ ಕೆ ಆರ್ ಎಸ್ ಪಕ್ಷದ ಸೈನಿಕರು ಏನಿದ್ದೇವೆ, ನಾವು ಬಂದು ನಿಮ್ ಕೌನ್ಸಿಲಿಗೆ ತೊಂದರೆ ಕೊಡ್ಲಿಕ್ಕೆ ನಾವು ಬರ್ಲಿಲ್ಲ.
ಹಾ
ನಮ್ಮ ನಮಗೂ ಪ್ರಜಾಪ್ರಭುತ್ವ ಹಕ್ಕಿದೆ. ನಾವು ಆಫೀಸಿಗೆ ಬಂದು ಅಧಿಕಾರಿಗಳನ್ನು ಕೇಳಿದ್ದೇವೆ, ಅವ್ರಿಗೆ ಮಾತಾಡೋ ಅಧಿಕಾರ ಇಲ್ಲ. ಅವರು ಹೊಡೆಯೋಕ್ ಬಂದ ತರ ಬಂದು ಮಾಡಿದ್ದಾರೆ.
ತುಂಬಾ ತುಂಬಾ ಮಿಸ್ಬಿಹೇವ್ ಮಾಡಿದ್ದಾರೆ ಅವರು.
ಒಂದ್ ಮಿನಿಟ್ ಒಂದ್ ಮಿನಿಟ್ ಇಲ್ಲಿ ಹೊಡಿಲಿಕ್ಕೆ ಬಂದ ತರ ಮಾತಾಡ್ತಿದ್ದಾರೆ.
ನೀವು ಅವರಿಗೂ ಸ್ವಲ್ಪ ಆಪ್ತ ಸಮಾಲೋಚನೆ ಮಾಡಿ.
ಒಂದು ಅವರು ಬೇಕು ಇವರು ಬೇಕು, ನಾವು ಯಾರನ್ನೂ
ಕೌನ್ಸಿಲಿಂಗ್ ಮಾಡಿ, ಅವ್ರಿಗೆ ಅಗತ್ಯ ಇದೆ, ಕೌನ್ಸಿಲಿಂಗ್ ಅಗತ್ಯ ಇದೆ ಅವರಿಗೆ.
ಅದು ಲೈವ್ ಇಲ್ಲ ಅಂದ್ರೆ ನಾ ಮತ್ತೆ ಅವ್ರು ಕಂಪ್ಲೇಂಟ್ ಕೊಡ್ಬೋದಿತ್ತು.
ದೂಷಿಸೋಕೆ ನಾವು ಬರ್ಲಿಲ್ಲ, ನಮ್ಗೆ ನ್ಯಾಯ ಬೇಕಷ್ಟೇ.
ಒಂದೇ ಸೆಕೆಂಡ್, ಈಗ ನೋಡಿ ನಮ್ದು ಲೈವ್ ಒಂದ್ ಒಂದ್ ಸೆಟ್ರು ಒಂದ್ ನಿಮಿಷ, ನಮ್ದು ಈಗ ಲೈವ್ ಇಲ್ಲ ಅಂತಂದ್ರೆ ನಾಳೆ ಕೆ ಆರ್ ಎಸ್ ಪಕ್ಷದವರು ನಮ್ಮ ಮೇಲೆ ದೌರ್ಜನ್ಯಕ್ಕೆ ಬಂದಿದ್ರು ಅಂತ ಹೇಳ್ಬೋದು ಅವರು.
ಒಂದು ಎರಡನೇದಾಗಿ
ಇಲ್ಲ
ಸುಳ್ಳು ದಾಖ ಸುಳ್ಳು ಕೇಸ್ ದಾಖಲು ಮಾಡ್ಕೊಳ್ಳೋದಕ್ಕೆ ಪೊಲೀಸ್ ಸ್ಟೇಷನ್ ಇವತ್ತು ನಂಬರ್
ಇದೆ
ಇದೆ ಇದೆ, ಹೌದು.
ಒನ್ ಸ್ಥಾನದಲ್ಲಿ ಇದೆ ಇಡೀ ಕರ್ನಾಟಕದಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಕೆ ಆರ್ ಎಸ್ ಪಕ್ಷ ಪೊಲೀಸ್ ಸ್ಟೇಷನ್ ಸೇರಿದಂತೆ ಯಾವುದೇ ಕಚೇರಿಗಳನ್ನ ಬಿಡ್ತಾ ಇಲ್ಲ.
ಅಲ್ಲ, ನೀವು ಇದು ಇರ್ತೀರಿ ಬಿಡಿ, ತೊಂದ್ರೆ ಇಲ್ಲ.
ಅಲ್ಲ,
ಹಾ, ನ್ಯಾಯವಾಗಿ ಕೆಲಸ ಮಾಡಿ ಅಂತ ಎಚ್ಚರಿಸ್ತಾ ಇದ್ದೇವೆ.
ನಮ್ದು ಕರೆಕ್ಟ್ ಆಗಿ ಕೆಲಸ ಮಾಡ್ಕೊಂಡು ಹೋದ್ರೆ ನಾವು ಮಾಡ್ಕೊಂಡು ಹೋಗ್ತೀವಿ.
ನಮ್ಮ ಸೇಫ್ಟಿಗೋಸ್ಕರ ನಾವು ವಿಡಿಯೋ ಮಾಡ್ತಾ ಇರೋದು.
ಹಾ, ನಾವು ನಿಮ್ಮ ಮೇಲೆ ಆಪಾದನೆ ಮಾಡೋದಕ್ಕಲ್ಲ, ಸೇಫ್ಟಿಗೋಸ್ಕರ ಮಾಡಿರೋದು.
ನಮ್ದು ಇಲ್ಲಿ ಕೇಳಿ ನೀಲ್ಕಂಠವ್ರೆ, ನಮ್ದು ಏನಾದ್ರು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಒಳಗೆ ಏನಿದೆ ಅದ್ರ ಪ್ರಕಾರ ನೋಡ್ಕೊಂಡು ಇವ್ರು ಕರೆಕ್ಟ್ ಇದೆಯೋ ಅವ್ರು ಕರೆಕ್ಟ್ ನೋಡ್ಕೊಂಡು
ಹಾ, ಮಾಡಿ. ಓಕೆ, ಆಯ್ತು ಆಯ್ತು ಮಾಡಿ
ಓಕೆ ಓಕೆ,
ಕೌನ್ಸಿಲಿಂಗ್ ಮಾಡಿ,
ಮಾಡಿ ಮಾಡಿ ಬಿಡಿ.
ಅಲ್ಲ ಅಲ್ಲ ಮೇಡಮ್
ಕೌನ್ಸಿಲಿಂಗ್ ಮುಖಾಂತರ ಬಗೆಹರಿಸಿದ್ರೆ
ಒಂದು ನಿಮಿಷ, ಒಂದು ನಿಮಿಷ.
ಮೇಡಮ್ ನಾವು
ಇಲ್ಲಪ್ಪ ನೆಕ್ಸ್ಟ್ ಕೋರ್ಟಿಗೆ ಹೋಗ್ಬೇಕಂದ್ರೆ ಕೋರ್ಟ್ ಹೋಗೋ ಅವಕಾಶನೂ
ಶೆಟ್ರು ಮಾತು ಬೆಳೆಸೋದು ಬೇಡ, ಈಗ ಅವ್ರು ಮಾಡ್ಲಿ.
ಹೇಳ್ತಿಲ್ಲ ಒಂದೇ ಮಾತು ಮೇಡಮ್, ನಾವು ನಿಮ್ಗೆ ಕೌನ್ಸಿಲಿಂಗ್
ಇದೆ, ಗೊತ್ತಾಯ್ತಾ?
ಅಡ್ಡಿಲ್ಲ ಮೇಡಮ್, ನಾವು ಒಳಗಡೆ ಬರುದಿಲ್ಲ, ನೀವು ಮಾಡಿ.
ನಾವೇನಾದ್ರು ತೊಂದರೆ ಕೊಟ್ಟಿದ್ದೇವಾ?
ನೀವು
ಒಂದ್ ಮಿನಿಟ್.
ಮಾಡ್ತೀವಿ.
ಅಲ್ಲ, ನಾವು ನಿಮ್ಗೆ ಕೌನ್ಸಿಲಿಂಗ್ ಏನಾದ್ರು ತೊಂದರೆ ಕೊಟ್ಟಿದ್ದೇವಾ?
ಏನಾಗ್ತದೆ ನಮ್ದು ಡಿವಿ ಆಕ್ಟ್, ಒಂದ್ ನಿಮಿಷ, ಡಿವಿ ಆಕ್ಟ್ ಒಳಗ್ ಬರುವಂತ ಕೇಸ್ ಅದಲ್ಲ ಇದು. ನಮ್ಗೆ ಜಡ್ಜ್ ಗಮನಕ್ಕೆ ಹೋಗಿಂತ ಮುಂಚೆ ಇಲ್ಲೇ ಕೌನ್ಸಿಲಿಂಗ್ ಮಾಡ್ಕೊಂಡು ಅದು ಎಲ್ಲೇ ಅವ್ರು ಪ್ಯಾಚ್ ಅಪ್ ಹಾಕೊಂಡು ಸರಿ ಮಾಡ್ಕೊಂಡು ಹೋದ್ರೆ ವೆಲ್ ಅಂಡ್ ಗುಡ್ ಅದು.
ಹ್ಮ್
ಸೊ ಅದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಎಸ್, ಹೌದು, ಅದಕ್ಕೆ ನಾವು ಕೂಡ ಅದೇ.
ಯಾಕಂದ್ರೆ ಆಲ್ರೆಡಿ ಅವ್ರ ಹಸ್ಬೆಂಡ್ ಆಲ್ರೆಡಿ is with her, ಅವ್ರ ಜೊತೆಗೇ ಇದ್ದಾರೆ.
ಹ್ಮ್ ಹ್ಮ್
ಅವ್ರ ಫ್ಯಾಮಿಲಿ ಉಳ್ದವ್ರ ಬಿಟ್ರು ಅವ್ರ ಗಂಡವ್ರ ಜೊತೆಗಿದ್ದಾರೆ, ಮಗು ಜೊತೆಗಿದೆ.
ಹ್ಮ್
ಹೌದಾ? ಈ ಕುಟುಂಬ ಅವ್ರದೊಂದು ಕುಟುಂಬದ ಇದು ಅದಲ್ಲ.
ಹ್ಮ್
ಹೌದು,
ಸೊ ಅದಕ್ಕೆ ಇಲ್ಲಿಂದ ಆಗ್ತಿರೋದಕ್ಕೆ ನಾನು ಪರಿಹಾರ ಮಾಡ್ಲಿಕ್ಕೆ ನಾವು ಎಷ್ಟಾಗ್ತದೆ ಕೌನ್ಸಿಲಿಂಗ್ ಮುಖಾಂತರ ಮಾಡ್ತೀವಿ, ಆಯ್ತಾ?
ಹ್ಮ್ ಆಯ್ತು ಆಯ್ತು ಆಯ್ತು, ಸ್ವಲ್ಪ ದಾರಿ ಬಿಡಿ, ಈಗ ಅವ್ರದ್ದು ಯಾರ್ದೋ ಕಚೇರಿ ಬನ್ನಿ ಸರ್. ಆಯ್ತು, ನೀವು ಅದನ್ನ ಮಾಡಿ, ನಾವು ಹೊರಗಡೆ ಇರ್ತೀವಿ.
ಓಕೆ, ಮಾಡ್ತೀವಿ. ಮಾಡಿ ಅವ್ರು ಬರ್ತಾರಲ್ಲ ವಿದ್ಯಾ ಅವ್ರಿಗೆ
ಮತ್ತೆ ಹಾ ಆಯ್ತು
ಹ್ಮ್
ಅವ್ರಿಗೆಲ್ಲ ತಿಳಿಸ್ತೇವೆ ನಾವು.
ಆಯ್ತು.
ಅದ್ರ ಬಗ್ಗೆ ನಾವ್ ಏನ್ ಕರೆಕ್ಟ್ ಅದ ಮಾಡ್ತೀವಿ.
ಮತ್ತೆ ಇವರು ಬಂದವಾಗ ಮೊಬೈಲ್ ಕಸ್ಗಿಡ್ ಕಸ್ದಿಟ್ಕೊಳ್ಳೋದು ಆ ರೀತಿ ಎಲ್ಲ ಮಾಡಬೇಡಿ ದಯವಿಟ್ಟು.
ನೀವು
ಯಾರಿಗೆ? ಮತ್ತೆ ಇನ್ನೊಂದು, ನೀವು ಕುಟುಂಬದ ಸದಸ್ಯರನ್ನ ಕರೆಸೋದಿದ್ರೆ ಒಂದು ನೋಟಿಸ್ ಹಾಕಿ ಕರೆಸ್ಬೇಕು ನೆಕ್ಸ್ಟ್, ದಯವಿಟ್ಟು. ಹಾ, ಇಲ್ಲ ಇವ್ರಿಗೆ ಕೊಟ್ಟಿಲ್ಲಂತೆ, ಅದಕ್ಕೆ ಹೇಳ್ತಿರೋದು.
ಫೋನ್ ಕರೆ ಮಾಡಿ ಇದ್ ಮಾಡ್ತೀವಿ.
ನೆಕ್ಸ್ಟ್ ಕೊಡಿ ಬಿಡಿ, ಬನ್ನಿ.
ನೀವು ಕೇಳಿ ಅಂತ.
ನಾವಿದನ್ನ ನೀವಲ್ಲಿ ಹೋಗಿ ನಾವು ಇದು ಮುಗಿಸೋಣ ಕ್ಲಿಯರ್ ಆಗಿ.
ಕೇಳಿ ಕೇಳಿ ಕೇಳಿ, ಹೊರಗಿರ್ತೀವಿ.
ಇಲ್ಲ ಇಲ್ಲ ನಿಂತು ಮಾತಾಡಿ, ನಾವು ಲೈವ್ ಆಫ್ ಮಾಡಿ.
ಹಾ, ಈಗ ಈ ಕಡೆ ಬಾ. ಆ, ನಮಸ್ಕಾರ. ಈಗ ಅಧಿಕಾರಿಗಳು ಸಿ ಡಿ ಪಿ ಅವರು ಇಲ್ಲಿ ಬಂದಿದ್ದಾರೆ. ಅವರು ಅವರು ಬರೋಗಿಂತ ಮುಂಚೆನೆ ಇಲ್ಲಿ ಸಾಂತ್ವನದವರು ಅವರೊಟ್ಟಿಗೆ ಯಾವ ರೀತಿ ಹೊಂದಾಣಿಕೆಯಲ್ಲಿದ್ದಾರೋ ಅಧಿ ಅಧಿಕಾರಿಗಳು ಮತ್ತೆ ಕೆಲವು ದೌರ್ಜನ್ಯ ಮಾಡಿದ್ರು ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ಏನಂತ ನಿರ್ಣಯ ಆಗ್ಲಿ, ಆದ್ರೆ ಅನ್ಯ ಯಾರಿಂದ ಅನ್ಯಾಯಕ್ಕೊಳಗಾಗಿದೆ ಅಂತವರು ಮತ್ತೆ ಅಧಿಕಾರಿಗಳು ಅವರಂತೂ ಒಳಗೆ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಅವರು ಆ ಪ್ರಿಪರೇಷನ್ ಅಲ್ಲಿ ಇದ್ರು. ಕೊನೆಗೆ ಅಧಿಕಾರಿಗಳು ಕೂಡ ಬಂದ್ರು, ಆದ್ರೆ ಅವರು ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ನಾನಿನ್ನೂ ಆಕ್ಷನ್ ತಗೊಂಡಿರ್ಲಿಲ್ಲ. ಈಗ ನಾವು ಅವರ ಆಪ್ತ ಸಮಾಲೋಚನೆಯನ್ನ ಮಾಡಿ ಏನು ನಿರ್ಣಯ ಇದೆಯೋ ಅದನ್ನ ಕೈಗೊಳ್ತೇವೆ. ದಯವಿಟ್ಟು ನಾವು ಆಪಲ ಆಪ್ತ ಸಮಾಲೋಚನೆ ಮಾಡುವಾಗ ಆ ಇದನ್ನ ಅವರು ಸಂಬಂಧಪಟ್ಟವರು ಮಾತ್ರ ಇರ್ಲಿ ಅಂತ ಹೇಳಿರುವಂತ ಕಾರಣಕ್ಕಾಗಿ ನಾವು ಈಗ ಆಯ್ತು, ನೀವು ಅದನ್ನೇ ಮಾಡಿ, ನೀವು ಬಗೆಹರಿಸಿ, ನಿಮ್ಮ ಹತ್ರ ಆಗುತ್ತೆ ಅಂತಂದ್ರೆ ಬಗೆಹರಿಸಿ, ಆಗೋದಿಲ್ಲ ಅಂತಂದ್ರೆ ಆಗೋದಿಲ್ಲ ಅಂತ ನಮ್ಗೆ ಲೆಟರ್ ಅಲ್ಲಿ ಕೊಡಿ ಅಂತ ವಿಚಾರವನ್ನು ಕೂಡ ಅವರಿಗೆ ಹೇಳಿ ಈಗ ನಾವು ಲೈವ್ ಅನ್ನ ಮುಗಿಸ್ತೇವೆ. ಈಗ ಮತ್ತೆ ಲೈವ್ ಹೋಗ್ತಾ ಹೋಗುವಂತ ಅಗತ್ಯಗಳಿಲ್ಲ.
ಆದ್ರೆ ನೋಡೋಣ ಈಗ ಏನ್ ತೀರ್ಮಾನ ತೆಗೆದುಕೊಳ್ತಾರೆ, ಯಾವ ರೀತಿ ಬಗೆಹರಿಸ್ತಾರೆ ಈ ಸಮಸ್ಯೆಯನ್ನ. ಅವರಿಗೆ ಅವ್ರ ಕುಟುಂಬದಲ್ಲಿ ಉಳ್ಕೊಳ್ಳೋದಕ್ಕೆ ಕಾಲಾವಕಾಶಗಳನ್ನ ಅವಕಾಶಗಳನ್ನ ಮಾಡ್ಕೊಡ್ತಾರೋ ಇಲ್ವೋ, ಅಥವಾ ಏನೋ ಯಾರ್ದೋ ಮುಲಾಜಿಗೆ ಮರ್ಜಿಗೆ ಅಧಿಕಾರಿಗಳು ಕೆಲಸ ಮಾಡ್ತಾರಾ ಇಲ್ವೋ, ಅದನ್ನು ಕೂಡ ನೋಡೋಣ. ಈಗ ಅವ್ರದ್ದು ಏನು ತೀರ್ಮಾನ ಆಗೋದಿದೆಯಾ ಆಗ್ಲಿ. ಹಾಗಾಗಿ ಅಲ್ಲಿವರೆಗೂ ನಾವು ವಿಡಿಯೋವನ್ನ ಲೈವ್ ಅನ್ನ ಮುಗಿಸ್ತಾ ಇದ್ದೇವೆ. ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಸಾರ್ವಜನಿಕರು ಯಾರೇ ಆದ್ರೂ ಕೂಡ ಸರ್ಕಾರಿ ಅಧಿಕಾರಿಗಳಿಂದ ಬಗೆಹರಿಸಿಕೊಳ್ಬೇಕಾದಂತಹ ಸಮಸ್ಯೆಗಳಿಗೆ ಅವರಿಗೆ ಬಗೆಹರಿಸಿಕೊಳ್ಳೋದಕ್ಕೆ ಅವಕಾಶಗಳು ಸಿಗಲಿಲ್ಲ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅದನ್ನ ಪ್ರಶ್ನೆ ಮಾಡುವಂತಹ ಅಧಿಕಾರ, ಹಕ್ಕು ಮತ್ತು ಸ್ವಾತಂತ್ರ್ಯ ಅವರಿಗೆ ಇರುವಂತದ್ದು. ದಯವಿಟ್ಟು ಈ ವಿಡಿಯೋ ವಿಡಿಯೋವನ್ನ ಯಾಕೆ ನಾವು ಇನ್ನೊಂದು ವಿಡಿಯೋವನ್ನು ಕೂಡ ನಾವು ಯಾಕೆ ಲೈವ್ ಅನ್ನು ಕೂಡ ಮಾಡ್ತಾ ಇರುವಂತದ್ದು ಅಂತಂದ್ರೆ ಸಮಾಜದ ಎಲ್ಲಾ ಜನರು ಕೂಡ ನೋಡ್ಬೇಕು. ಈ ರೀತಿನೂ ನಾವು ಪ್ರಶ್ನೆ ಮಾಡಿ ನಮ್ಮ ಹಕ್ಕು ಮತ್ತು ನಮ್ಮ ಸ್ವಾತಂತ್ರ್ಯವನ್ನ ನಾವು ಪ್ರತಿಪಾದಿಸಬಹುದು ಅನ್ನುವಂತ ವಿಚಾರವನ್ನ ನೋಡ್ಲಿ ಅನ್ನುವಂತ ಕಾರಣಕ್ಕಾಗೂ ನಾವು ಲೈವ್ ಅನ್ನ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಶೇರ್ ಮಾಡಿ, ಇನ್ನೂ ಹೆಚ್ಚಿನ ಜನಕ್ಕೆ ತಲುಪುವ ಹಾಗೆ ನೋಡ್ಕೊಳ್ಳಿ ಅಂತ ಎಲ್ರಿಗೂ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಫಿನಿಶ್.